ಈ ತರನೇ ಓಪನ್ ಮಾಡಬೇಕು.
ಹಾ.
ಅದನ್ನಲ್ಲೇ ಕಂಚಿ ಬಾರ್ಡರು ಬಂದಿದೆ ಮೇಡಮ್. ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಮೇಡಮ್ ನಮಸ್ತೆ.
ಮೇಡಮ್ ನಮಸ್ತೆ.
ಮೇಡಮ್, ಇದು ಹೊಸ ಶಾಪಾ?
ಇದು ಹೊಸ ಶಾಪು, ತೆಗೆದು 1.5 ತಿಂಗಳಾಗಿದೆ.
ಹಾ, ಓಪನ್ ಮಾಡಿ 1.5 ತಿಂಗಳಾಯ್ತಾ?
ಹೌದು, ಮುಂಚೆ ನಾವು ಮನೆಯಲ್ಲಿ 5 ವರ್ಷದಿಂದ ಹಿಂದೆಯಿಂದಾನೇ ಸೇಲ್ ಮಾಡ್ತಾ ಇದ್ವಿ.
ಓಕೆ ಓಕೆ.
ಇವಾಗ ಇದು ಹೊಸ ಶಾಪು.
ಮೇಡಮ್, ಇಲ್ಲೇನಕ್ಕೆ ಶಿಫ್ಟ್ ಮಾಡಿ ಮಾಡ್ತಾ ಇದ್ದೀರಾ ಹೇಳಿ?
ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ ಅಂತ ಅಷ್ಟೇ ಮೇಡಮ್. ಮನೆಯಲ್ಲಿ ಶುರು ಮಾಡಿದ್ದು, ಇವಾಗ ನಾವು ನೆಕ್ಸ್ಟ್ ಲೆವೆಲ್ಗೆ ಬಂದಿದ್ದೀವಿ.
ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದ್ದೀರಾ. ಓಕೆ ಮೇಡಮ್, ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಇಟ್ಟಿದ್ದೀರಾ. ನೋಡೋಣ ಮೇಡಮ್, ಇವಾಗ ಯಾವ ತರ ಸ್ಯಾರೀಸ್ ನಿಮ್ಮಲ್ಲಿ ಸಿಗತ್ತೆ ಅಂತ.
ಎಲ್ಲಾ ತರ ಕಲೆಕ್ಷನ್ಸ್ ಇದೆ ಮೇಡಮ್.
ಓಕೆ. ಹಾ
ಬಂದವ್ರಿಗೆ ವಾಪಸ್ ಹೋಗೋ ತರ ಅಂತೂ ಯಾವುದೂ ಇಲ್ಲ.
ಹಾ, ನೋಡಿದ್ರೆ ಗೊತ್ತಾಗತ್ತೆಲ್ಲ, ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಟ್ಟಿದ್ದೀರಾ ಅನ್ಸುತ್ತೆಲ್ಲ.
A to Z ಇದೆ. Thank you madam.
ಹಾ,
Madam, ಇದೆಲ್ಲ Tamil Nadu Kanchi cotton.
Tamil Nadu Kanchi cotton. Okay.
ಹೌದು, ಕಂಚಿ ಕಾಟನ್, ಚೆಟ್ಟಿನಾಡು ಕಾಟನ್ ಅಂತಾರೆ.
Chettinad cotton.
ಇದು ಸಿಗೋದೇ ತಮಿಳ್ನಾಡಲ್ಲಿ, ಮಾಡೋದು ತಮಿಳ್ನಾಡಲ್ಲೇ.
Okay.
Viewers ತಮಿಳ್ನಾಡಿಂದಾನೇ ನಮಗ್ ಕಳಿಸ್ತಾರೆ. ಡೈರೆಕ್ಟ್ ನಾವು ಅಲ್ಲಿಂದಾನೇ ಇಂಪೋರ್ಟ್ ಮಾಡ್ಕೊಂತೀವಿ ಇದನ್ನೆಲ್ಲ ಸೀರೆ.
ಹ್ಮ್
ನೋಡಿ, ಇದು ಚಿಕ್ಕ ಏಜ್ ಇಂದ ದೊಡ್ಡವ್ರ ತನಕನೂ ಉಡ್ಕೊಬೋದು, ಏನು ಟ್ರಬಲ್ ಮಾಡಲ್ಲ ನಮ್ಮನ್ನ.
ಹ್ಮ್ ಓಕೆ. ಹ್ಮ್ ಹ್ಮ್
ಫಸ್ಟ್ ವಾಶ್ ಆದ್ಮೇಲಂತೂ ಸಖತ್ ಸಾಫ್ಟ್ ಆಗ್ಬಿಡುತ್ತೆ. 90 ಇಯರ್ಸ್ 100 ಇಯರ್ಸ್ ಆದ್ರೂ ಉಡ್ಕೊಬೋದು.
ಹಾ
ತಮಿಳ್ನಾಡಲ್ಲಿ ಮೋಸ್ಟ್ಲಿ ಬಿಸಿಲು ಜಾಸ್ತಿಗೆ ಈ ತರ ಸೀರೆಗಳೇ ಉಡ್ಕೊಂತಾರೆ.
ಹಾ, ಇದು ವಿತ್ ಬ್ಲೌಸಾ?
ಇದು ವಿತ್ ಬ್ಲೌಸ್ ಮೇಡಮ್.
ಹಾ,
ನಾನು ಒಂದ್ ತೋರಿಸ್ತೀನಿ ನಿಮ್ಗೆ, ನಿಮ್ಗೆ ಐಡಿಯಾ ಸಿಗುತ್ತೆ.
ತೋರಿಸಿ ಮೇಡಮ್. ಇದು ಪ್ಯೂರ್ ಕಾಟನ್?
ಇದು ಪ್ಯೂರ್ ಕಾಟನ್ ಮೇಡಮ್, ವೀವರ್ಸ್ ಇಂದಾನೆ ಬಂದಿರೋದು ಡೈರೆಕ್ಟ್ ನಮ್ಗೆ.
ಹಾ, ಚೆನ್ನಾಗಿದೆ ಇದು.
ಇದು ಪಲ್ಲು,
ಪಲ್ಲು,
ಇದು blouse, running blouse.
Running blouse ಬರುತ್ತೆ.
ಹೌದು, ಇದು ರನ್ನಿಂಗ್ ಬ್ಲೌಸ್ ಬರುತ್ತೆ.
ಓಕೆ, ಇದೆಲ್ಲ ರನ್ನಿಂಗ್ ಬ್ಲೌಸ್. ಓಕೆ, ನಮ್ಗೆ ಇದು ಬೇಡ, ರನ್ನಿಂಗ್ ಬ್ಲೌಸ್ ಬೇಡ ಅಂದ್ರೆ ಕಾಂಟ್ರಾಸ್ಟ್ ಕೂಡ ಹಾಕೊಳ್ಬೋದು, ನೇವಿ ಬ್ಲೂ ಹಾಕೊಳ್ಬೋದು.
ಕಾಂಟ್ರಾಸ್ಟ್ ಹಾಕೊಬೋದು ಮೇಡಮ್.
ಚೆನ್ನಾಗಿದೆ ಇದು. ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ ನಿಮ್ಮ ಹತ್ರ?
ಇದನ್ನಲ್ಲಿ ಪ್ಯಾಟರ್ನ್ಸ್ ಬೇರೆ, ಕಲರ್ಸ್ ಬೇರೆ ಸಿಗುತ್ತೆ ಮೇಡಮ್.
ಹಾ, ಓಕೆ.
ಆರೆಂಜ್ ಇದೆ, ಬ್ಲೂ ಇದೆ, ಅದನ್ನಲ್ಲೇ ಚೂರ್ ಪ್ಯಾಟರ್ನ್ ಬೇರೆ ನೋಡಿ, ಬೇರೆ ಪ್ಯಾಟರ್ನ್ ನೋಡಿ ಮೇಡಮ್.
ಹ್ಮ್ ಹಾ, ಬೇರೆ ತರ ಇದೆ. ಓಕೆ. ಹ್ಮ್ ಹಾ,
ಅದನ್ನಲ್ಲೇ ಇದು ಒಂದು colour, border different, ಇದು ಬೇರೆ ಬಾರ್ಡರ್.
okay, different. Okay,
ನಿಮಗೆ ಸಿಲ್ಕ್ ತರಾನೇ ಲುಕ್ ವೈಸ್ ಬರುತ್ತೆ ಇದಾದ್ರೆ.
ಬೇರೆ ಬಾರ್ಡರ್. ಹಾ ಹಾ ಮೇಡಮ್, ಇದು ಎಲ್ಲ ರನ್ನಿಂಗ್ ಬ್ಲೌಸ್ ಏನಾ?
ಎಲ್ಲದಕ್ಕೂ running blouse Madam.
Running blouse. Okay. ಹಾ ಹಾ.
ಇದ್ ನೋಡಿ, ಇದನ್ನು ಅಷ್ಟೇ, ಬಾರ್ಡರ್ ಬಂದು ವೀವ್ ಮಾಡಿರೋದೆ.
ಹ್ಮ್
ಸೊ ನಿಮ್ಗೇನು ಒಗ್ದಾಗ ಹೋಗೋದು, ಕಲರ್ ಚೇಂಜ್ ಆಗೋದು ಆ ತರದ್ ಏನು ಕಂಪ್ಲೇಂಟ್ ಬರಲ್ಲ.
ಇದಕ್ಕೆ ಸ್ಟಾರ್ಚ್ ಬೇಡವಾ?
ಇಲ್ಲ, ಫಸ್ಟ್ ಅವರೇ ಸ್ಟಾರ್ಚ್ ಹಾಕಿದ್ದಾರೆ.
ಸ್ಟಾರ್ಚ್ ಬೇಡ,
ನೀವು ವಾಶ್ ಆದ್ಮೇಲೆ ಸಖತ್ ಸಾಫ್ಟ್ ಆಗ್ಬಿಡುತ್ತೆ.
ಸಾಫ್ಟ್ ಆಗುತ್ತೆ. ಓಕೆ ಮೇಡಮ್, ಇವಾಗ ಇದೆಲ್ಲ ತೋರಿಸಿದ್ ವಿತ್ ಬ್ಲೌಸ್ ಅಲ್ಲ?
ವಿತ್ ಬ್ಲೌಸ್ ಮೇಡಮ್.
ಹಾ ಹಾ, ಇದು ಚೆನ್ನಾಗಿದೆ.
ನೋಡಿ, ಇದು ಒಂದ್ ಪ್ಯಾಟರ್ನ್, ಇದು ಒಂದ್ ಕಲರು,
ಹ್ಮ್
ಇದು ಸ್ಟ್ರೈಪ್ಸ್,
ಸ್ಟ್ರೈಪ್ಸ್ ಬರುತ್ತೆ. ಓಕೆ, ಇದು ಚೆನ್ನಾಗಿದೆ. ಓಪನ್ ಮಾಡಿ. ಇದು ಪ್ರಿಂಟೆಡ್.
ಇದು ಪ್ರಿಂಟೆಡ್. ಪ್ರಿಂಟ್ ಅಂದ್ರೆ ವೀವಿಂಗ್ ಅಲ್ಲೇ ಪ್ರಿಂಟ್ ಮೇಡಮ್.
ಹಾ,
ಸಪ್ರೇಟ್, ಇದು ಸಪ್ರೇಟ್ ಬ್ಲೌಸ್ ಕಾಟನ್.
ಬ್ಲೌಸ್ ಬರುತ್ತಾ? ಹಾ, ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಎಲ್ಲ?
ಇದೆಲ್ಲ 800, 600 ರೇಂಜ್ ಇಂದಾನೆ ಶುರು ಆಗುತ್ತೆ ಮೇಡಮ್.
ಓಕೆ.
ನೋಡಿ, ಇದು ಪಲ್ಲು.
ಇದು ಫುಲ್ಲು ಸಾಫ್ಟ್ ಆಗುತ್ತೆ ಅನ್ಸುತ್ತಲ್ಲ ಆಫ್ಟರ್ ವಾಷಿಂಗ್?
ಫಸ್ಟ್ ವಾಶ್ ಆಗಿದ ತಕ್ಷಣನೇ ಫುಲ್ ಸಾಫ್ಟ್ ಆಗ್ಬಿಡುತ್ತೆ. ಇವಾಗ ಸಮ್ಮರ್ಗಂತೂ ಸಿಕ್ಕಾಪಟ್ಟೆನೆ ಚೆನ್ನಾಗಿರುತ್ತೆ ಮೇಡಮ್. ಮೇಡಮ್, ಇದು ಪಲ್ಲು. ಇದು lecturers, college teachers, school teachers ತುಂಬಾ ಚೆನ್ನಾಗಿರುತ್ತೆ ಈ ಸಮ್ಮರ್ ಅಲ್ಲಿ ಉಡ್ಕೊಳ್ಳಕ್ಕೆ.
ಓಕೆ. ಇದು ಬ್ಲೌಸ್ ಪೀಸ್.
ಇದು ಬ್ಲೌಸ್. ನೀವು ಕ್ಲಾತ್ ಫೀಲ್ ಮಾಡ್ಬೇಕಂದ್ರೆ ಬ್ಲೌಸ್ ಟಚ್ ಮಾಡಿದ್ರೆ ನಿಮ್ಗೊಂದು ಅನುಭವ ಬರುತ್ತೆ.
ಹೌದು, ತುಂಬಾ ಸಾಫ್ಟ್ ಇದೆ ಇದು.
ತುಂಬಾ ಸಾಫ್ಟ್. ಫಸ್ಟ್ ವಾಶ್ ಆಗಿದ ತಕ್ಷಣ ಹಿಂಗೆ ಆಗ್ಬಿಡುತ್ತೆ ನಿಮ್ ಸ್ಯಾರಿ.
ಓಕೆ. ಇದ್ರಲ್ಲಿ ಕಲರ್ಸ್ ಏನಾದ್ರು ಸಿಗುತ್ತಾ?
ಕಲರ್ಸ್, ಪ್ಯಾಟರ್ನ್ಸ್ ಬೇರೆ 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 ಸಿಗುತ್ತೆ.
ಬೇರೆ ಬೇರೆ ಸಿಗುತ್ತೆ. ಓಕೆ. ಇದು ಯಾವ ತರ sari?
Same madam, Same cotton.
Same? Okay.
ನೀವು ಪ್ಯಾಟರ್ನ್ಸ್ ಬೇರೆ ಬೇರೆ ತೋರಿಸ್ತಾ ಇದ್ದೀನಿ ನಾನು.
ಓಕೆ. ಇದ್ರಲ್ಲಿ ಬ್ಲೌಸ್ ಕೂಡ ಸಿಗುತ್ತಾ?
ಇದರಲ್ಲೂ ಬ್ಲೌಸ್ ಇರುತ್ತೆ. ಎಲ್ಲಾ ಸ್ಯಾರಿನೂ ವಿತ್ ಬ್ಲೌಸ್.
With blouse. Okay.
ನೋಡಿ, ಇದು ಪಲ್ಲು.
ಪಲ್ಲು ಬರುತ್ತೆ. ಓಕೆ. ಬ್ಲೌಸ್ ಯಾವ ತರ ಬರುತ್ತೆ? Running?
Running blouse madam,
Okay.
running blouse.
Running blouse. Okay.
ಇದರಲ್ಲೇ ಬೇರೆ ಬೇರೆ ಡಿಸೈನ್ಸ್ ಇದೆ ಮೇಡಮ್, ಒಂದೇ ತರ ಅಂತೂ ಅಲ್ಲ. ಇದು ಒಂದ್ ಪ್ಯಾಟರ್ನ್.
ಓಕೆ.
ಇದು ನೋಡಿ, ಚೂರು ರಿಚ್ ಆಗು ಕಾಣಿಸ್ಬೇಕು ಅಂದ್ರೆ ಈ ತರ
ರಿಚ್ ಆಗಿದೆ, ಹೌದು. ಇದೊಂಥರ ಚೆಕ್ಸ್ ತರ ಇದೆಲ್ಲ ಚೆನ್ನಾಗಿದೆ.
ಚೆಕ್ಸ್.
ಇದು ಮೆಟೀರಿಯಲ್ ಚೆನ್ನಾಗಿದೆ.
ಕಾಟನ್ ತುಂಬಾ ಇನ್ನೂ ಟ್ರಾನ್ಸ್ಪರೆಂಟ್ ಕಾಟನ್ ಆಗ್ಬಿಡುತ್ತೆ ಇದು ನೀವು ವಾಶ್ ಮಾಡಾದ್ಮೇಲೆ.
ಇದು ಉಡೋದಕ್ಕೆ ತುಂಬಾ ಸುಲಭ ಅನ್ಸುತ್ತೆ ಈ ಮೆಟೀರಿಯಲ್ ಮಾತ್ರ.
ತುಂಬಾ ಈಸಿ.
ಓಕೆ ಮೇಡಮ್, ಇದೆಲ್ಲ ಬಾರ್ಡರ್ ಸ್ಯಾರಿನಾ?
ಇದು ಬಾರ್ಡರ್ ಸ್ಯಾರಿ ಅಂದ್ರೆ ಕಾಟನ್ ಸ್ಯಾರಿನೇ madam. Plain body with border, designer border.
okay. Blouse ಇವಾಗ ಈ ತರ ಬರುತ್ತಾ?
ಬ್ಲೌಸ್ ಈ ತರ ಬರುತ್ತೆ. ಇದು ಬ್ಲೌಸ್ ಮೇಡಮ್.
ಬ್ಲೌಸ್. ಓಕೆ, ಚೆನ್ನಾಗಿದೆ ಇದು.
ಪಲ್ಲು ಗೇನು ಬಾರ್ಡರ್ ಬರುತ್ತೆ.
ಓಕೆ.
ಪ್ಲೇನ್ ಸಾರಿ.
ಓಕೆ.
ಡಿಫ್ರೆಂಟ್ ಆಗಿ ಉಡ್ಕೊಬೇಕು, ಪ್ಲೇನ್ ಆಗಿರ್ಬೇಕು ಅನ್ನೋರ್ಗೆ ಇದು ಒಂದು ಬೆಸ್ಟ್ ಆಪ್ಷನ್ ಕಾಟನ್ ಅಲ್ಲಿ.
ಓಕೆ.
ಇದು ikat pattern madam.
Ikat pattern.
ಹೌದು, ಇಕ್ಕತ್ ಪ್ಯಾಟರ್ನ್.
ಓಕೆ.
ಅದಕ್ಕೂ ಅಷ್ಟೇ ಬ್ಲೌಸ್.
ಮೇಡಮ್, ಇದು ಇಕ್ಕತ್ ಕಾಟನ್ ಬೇರೆ ಬೇರೆ ಕಲರ್ ಸಿಗುತ್ತಾ?
ಕಲರ್ಸ್ ಇದೆ ಮೇಡಮ್.
ಕಲರ್ ಸಿಗುತ್ತೆ.
ನೀವು ಡೈರೆಕ್ಟ್ ಆಗಿ ಬಂದಾಗ 101 ಕಲೆಕ್ಷನ್ಸ್ ತೋರಿಸ್ತೀವಿ.
ಓಕೆ. ಓಕೆ. ಇದು ಚೆನ್ನಾಗಿದೆ ಅಲ್ಲ, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಇದು ಅಷ್ಟೇ ಪ್ರಿಂಟೆಡ್, ಅದಕ್ಕೂ ಬ್ಲೌಸ್.
ಬ್ಲೌಸ್. ಓಕೆ. ತುಂಬಾ ಅಲ್ಟಿಮೇಟ್ ಕಲೆಕ್ಷನ್ಸ್ ಇವೆಲ್ಲ.
ಇದು ಒಂಥರ ರೇರ್,
Rare piece. Okay.
ನಿಮ್ಗೆ ವೀವಿಂಗ್ ಅಲ್ಲೇ ಬಂದಿದೆ.
ಇದಕ್ಕೂ ಬ್ಲೌಸ್ ಸಿಗುತ್ತಾ?
ಇದಕ್ಕೂ ಬ್ಲೌಸ್ ಇದೆ madam, running blouse.
Running blouse. Okay.
ಪಲ್ಲು ನೋಡಿ ಮೇಡಮ್, ಫುಲ್ ವೀವಿಂಗ್, ಪ್ರಿಂಟ್ ಅಂತೂ ಅಲ್ವೇ ಅಲ್ಲ, ಥ್ರೆಡ್ ವರ್ಕ್.
ಚೆನ್ನಾಗಿದೆ. ಹೌದು, ಕಲರ್ ಕೂಡ ತುಂಬಾ ಚೆನ್ನಾಗಿದೆ.
ನಿಮಗ್ ನೋಡಿ ಇದು ಡಬಲ್ ಶೇಡ್ ಕಾಣಿಸುತ್ತೆ ಉಟ್ಕೊಂಡಾಗ.
ಹೌದು, ಡಬಲ್ ಶೇಡ್ ಇದೆ, ಪಿಂಕ್ ಅಂಡ್ ರೆಡ್ ಇದೆ ಕಾಂಬಿನೇಷನ್.
ಸಿಲ್ಕ್ ಸ್ಯಾರಿನ ಕಾಟನ್ ಸ್ಯಾರಿನ ಅಂತ ದೂರದಿಂದ ಕಂಡುಹಿಡಿಯಕ್ಕಾಗಲ್ಲ ಆ ತರ.
ಹೌದು. ಇದ್ರಲ್ಲಿ ಇವಾಗ ಕಲರ್ಸ್ ಬೇಕು ಅಂದ್ರೆ ಸಿಗತ್ತೆ ನಮಗೆ.
ಸಿಗುತ್ತೆ ಮೇಡಮ್.
ಓಕೆ,
ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಹಾಫ್ ಅಂಡ್ ಹಾಫ್ ಸ್ಯಾರಿ ತರ ಬರುತ್ತೆ ನಿಮ್ಗೆ.
ತುಂಬಾ ಚೆನ್ನಾಗಿದೆ. ಹೌದು.
ಇದು ಪಲ್ಲು.
ಪಲ್ಲು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಬ್ಲೌಸ್ ಅಲ್ಲ, ತುಂಬಾ ಸಾಫ್ಟ್ ಇದೆ ಬ್ಲೌಸ್ ಎಲ್ಲ.
ಅದು ಬ್ಲೌಸ್ ಮೇಡಮ್. ನಿಮಗ್ ಸ್ಯಾರಿನೂ ವಾಶ್ ಮಾಡಾದ್ಮೇಲೆ ಇಷ್ಟೇ ಸಾಫ್ಟ್ ಬರುತ್ತೆ.
ಇವಾಗ ಇದು ಕಲರ್ ಹೋಗೋದಿಲ್ವಾ?
ಇಲ್ಲ ಮೇಡಮ್, ಹೋಗಲ್ಲ.
ಹೋಗಲ್ಲ.
ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದೆಲ್ಲ georgette Banaras.
Okay.
Tissue Banaras with Chikankari.
Tissue Banaras. Chikankari works, okay.
ಇದು ಬಾರ್ಡರ್ ಯಾವಾಗ್ಲೂ ಬನಾರಸ್ ವಿತ್ ಬಾರ್ಡರ್ ನೋಡಿರ್ತೀರಾ. ಇದು ಇವಾಗ ಹೊಸ trend, without border.
Without border, okay.
ಇದಕ್ಕೆಲ್ಲ ಕಾಂಟ್ರಾಸ್ಟ್ ಬ್ಲೌಸಸ್ ಇರುತ್ತೆ ಮೇಡಮ್. ಓಪನ್ ಮಾಡಿದಾಗ ನಿಮ್ಗೆ ಇದ್ರ ಬ್ಯೂಟಿ ಗೊತ್ತಾಗುತ್ತೆ.
ಓಕೆ.
ನಾನು ಒಂದು ಓಪನ್ ಮಾಡ್ತೀನಿ. ಇದು ಫುಲ್ ಪಲ್ಲು ಮೇಡಮ್.
ಪಲ್ಲು.
ಪಲ್ಲು ಹುಲ್ಲು ಫುಲ್ ವೀವಿಂಗ್.
ಓಕೆ. ಇದೆಲ್ಲ ಪ್ಯೂರ್ ಜರಿನ? ಯಾವ ತರ ಜರಿ?
ಪ್ಯೂರ್ ಜರಿ ಮೇಡಮ್, ಬನಾರಸ್ ಅಲ್ಲೇ.
ಬನಾರಸ್ ಪ್ಯೂರ್ ಜರಿ.
ಪ್ಯೂರ್ ಜರಿ ಇದು. ವಿತೌಟ್ ಬಾರ್ಡರ್ ಅಷ್ಟೇ.
ಇದು ಕಪ್ಪಾಗೋದು ಆತರ ಏನಾಗಲ್ಲ?
ಏನು ಆಗಲ್ಲ ಮೇಡಮ್.
ಕಾಂಟ್ರಾಸ್ಟ್.
ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್, ಅದಕ್ಕೂ ಬಾರ್ಡರ್ ಇದೆ.
ಅದಕ್ಕೂ ಬಾರ್ಡರ್, ಓಕೆ. ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು 4000 ಇಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ 10% ಡಿಸ್ಕೌಂಟ್ ನಾವು ಕೊಡ್ತೀವಿ. ನಿಮ್ ಚಾನೆಲ್ ಇಂದ ಬರೋವ್ರಿಗೆ ಎಕ್ಸ್ಟ್ರಾ 10% ಡಿಸ್ಕೌಂಟ್.
ಎಕ್ಸ್ಟ್ರಾ ಕೊಡ್ತೀರಾ, ಓಕೆ. ಮೇಡಮ್, ನಿಮ್ಮಲ್ಲಿ ರೀಸೇಲ್ಗೆ ಸ್ಯಾರಿ ಸಿಗುತ್ತಾ?
ನಮ್ಮಲ್ಲಿ ರೀಸೇಲ್ಗೂ ಸ್ಯಾರಿ ಸಿಗುತ್ತೆ.
ಕೊಡ್ತೀರಾ?
ಕೊಡ್ತೀವಿ ಮೇಡಮ್.
ಮಿನಿಮಮ್ ಎಷ್ಟು ಪೀಸ್ ತಗೊಳ್ಬೇಕಾಗುತ್ತೆ?
25 ಪೀಸ್ ತಗೊಬೇಕು. ಎಲ್ಲಾ ವೆರೈಟೀಸ್ ಅಲ್ಲಿ ಬೇಕಾದ್ರೂ ಕೊಡ್ತೀವಿ, ಸಿಂಗಲ್ ವೆರೈಟಿ ಬೇಕಾದ್ರೂ ಕೊಡ್ತೀವಿ. ಫಂಕ್ಷನ್ ಗೆ ಗಿಫ್ಟ್ ಮಾಡೋ ಪರ್ಪಸ್ ಬೇಕಾದ್ರೂ ನಾವು ಅರೇಂಜ್ ಮಾಡ್ಕೊಡ್ತೀವಿ.
ಓಕೆ.
ಇದ್ರಲ್ಲೇ ನೋಡಿ ಮೇಡಮ್, ಇನ್ನು ಕಲರ್ಸ್ ಇದೆ ನಿಮ್ಗೆ. Dark colours and light colours. ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬ್ಲೌಸಸ್ ಸಿಗುತ್ತೆ.
ಈ ಕಲರ್ ತುಂಬಾ ಚೆನ್ನಾಗಿದೆ.
Light onion pink, purple. ಇದು ಅದರಲ್ಲೇ ಒಂದು ಡಿಫ್ರೆಂಟ್ ವೆರೈಟಿ.
ಇದು ಚೆನ್ನಾಗಿದೆ.
ಟಿಶ್ಯೂ ಶಿಮ್ಮರ್ ಇದು. ನಿಮಗ್ ಚಿಕನ್ ಕರಿ ವರ್ಕ್ ಬರುತ್ತೆ. ಇದಕ್ಕೆ ಒಂದು ಡಿಸೈನರ್ ಬ್ಲೌಸ್ ಇದೆ ಮೇಡಮ್. ಸಾರಿ ಫುಲ್ ಹಿಂಗಿದ್ರು ನಿಮಗ್ ಬ್ಲೌಸ್ ಮಾತ್ರ ಚಿಕನ್ ಕರಿ.
ಚಿಕನ್ ಕರಿ ಬ್ಲೌಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಡಿಫ್ರೆಂಟ್ ಬ್ಲೌಸ್. ಇವಾಗ ಡಿಫ್ರೆಂಟ್ ಆಗಿ ಹುಡುಕೋ ಅವ್ರಿಗೆ ಇದೊಂದು ಒಳ್ಳೆ ಆಪ್ಷನ್.
ಓಕೆ.
ಇದರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ ಮೇಡಮ್.
ಕಲರ್ ಸಿಗುತ್ತಾ?
ಹೌದು.
ಓಕೆ.
ಆದ್ರೆ ಲೈಟ್ ಕಲರ್ಸ್ ಅಲ್ಲೇ ಬರೋದು.
ಲೈಟ್ ಕಲರ್ಸ್. ಈ ತರ ಸ್ಯಾರಿಲೆಲ್ಲ ಲೈಟ್ ಕಲರ್ಸೇ ಬರೋದಲ್ವಾ?
ಇದು ಒಂದು
ಡಾರ್ಕ್ ಬರಲ್ಲ ಅನ್ಸುತ್ತೆ.
ಬರಲ್ಲ ಮೇಡಮ್. ಚಿಕನ್ ಕರಿ ಯಾವಾಗ್ಲೂ ಎತ್ ಕಾಣಿಸ್ಬೇಕಲ್ವಾ, ಅವರು ವೈಟ್ ಕಲರ್ ಅಲ್ಲೇ ಜಾಸ್ತಿ ಮಾಡೋದು.
ಓಕೆ.
ಆದ್ ರೀಸನ್ ಇಂದ ಅವ್ರು ಲೈಟ್ ಕಲರ್ಸ್ ಕೊಡ್ತಾರೆ.
ನೋಡಿ, ಇದೇ ಬೇರೆ ಡಿಸೈನ್ ಇದೆ, ಇದೇ ಬೇರೆ ಡಿಸೈನ್ ಇದೆ.
ಹೌದು.
ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಇದಕ್ಕೂ ಚಿಕನ್ ಕರಿ ಬ್ಲೌಸ್ ಮೇಡಮ್.
ಓಕೆ. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದೆಲ್ಲ ಕ್ರಶ್ಡ್ ಕ್ರೇಪ್ ಮೇಡಮ್. ಇವಾಗ ಹೊಸದಾಗಿ ಬಂದಿದೆ.
ಓಕೆ.
ಯಾಕಂದ್ರೆ ಮೈಸೂರ್ ಸಿಲ್ಕ್ ಇವಾಗ ಟ್ರೆಂಡ್ ಇರೋದ್ರಿಂದ ಕ್ರೇಪ್ ಅಲ್ಲಿ ಸಿಕ್ಕಾಪಟ್ಟೆ ಡಿಸೈನ್ಸ್ ಬರ್ತಾ ಇದೆ. ಅದರಲ್ಲಿ ಇದು ಫುಲ್ ವರ್ಕ್ ವೀವಿಂಗ್ ಇರೋದ್ರಿಂದ ನೀವು ಪಾರ್ಟಿ ವೇರ್ ಫಂಕ್ಷನ್ಸ್ ಎಲ್ಲ ಫುಲ್ ರಿಚ್ ಆಗಿ ಕಾಣಿಸುತ್ತೆ ಉಡ್ಕೊಂಡೋದ್ರೆ.
ಓಕೆ. ಸ್ಯಾರಿ ಫುಲ್ ಇದೇ ತರ ಬರುತ್ತಾ ಚೆಕ್ಸ್?
ಸ್ಯಾರಿ ಫುಲ್ಲು ಇದೇ ತರ ಚೆಕ್ಸ್ ಇದೆ ಮೇಡಮ್.
ಓಕೆ.
ನೋಡಿ ಮೇಡಮ್, ಇದು ಪಲ್ಲು.
ಪಲ್ಲು, ಓಕೆ.
ಸ್ಯಾರಿ ಫುಲ್ಲು ನೀವು ನೋಡ್ತಿದ್ದೀರಾ, ಫುಲ್ ಹಂಗೆ ಇರತ್ತೆ.
Blouse?
Blouse plain blouse with buttas.
Buttas, okay.
ನೀವು ನೋಡ್ತಿದ್ದೀರಾ ಇಲ್ಲಿ ಸ್ಯಾರಿ ಫುಲ್ಲು ಇದೇ ತರಾನೇ.
ಓಕೆ.
ಫುಲ್ ಬಾಡಿ ಇದೇ ತರ ವೀವಿಂಗ್ ಇದೆ ಮೇಡಮ್.
ತುಂಬಾ ಚೆನ್ನಾಗಿದೆ.
ಫುಲ್ ಸ್ಯಾರಿನೂ ಇದೆ.
ಇದ್ರಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆಯಾ?
ಇದರಲ್ಲೂ ಕಲರ್ಸ್ ಆಪ್ಷನ್ ಇದೆ, ಬೇರೆ ಬೇರೆ ಡಿಸೈನ್ ಆಪ್ಷನ್ಸ್ ಇದೆ.
ಓಕೆ. ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದೆಲ್ಲ 4000 ರೇಂಜ್.
4000 range, okay.
ತೋರಿಸ್ತೀನಿ ನೋಡಿ ಮೇಡಮ್.
ಓಕೆ, ಬ್ರೌನ್ ಅಲ್ಲ, ಚಾಕ್ಲೇಟ್ ಬ್ರೌನ್ ಇದು.
ಚಾಕ್ಲೇಟ್ ಬ್ರೌನ್.
ಓಕೆ,
ಗೋಲ್ಡ್ ಇರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ ನಿಮ್ಗೆ. ಅದರಲ್ಲೇ ಬೇರೆ ಪ್ಯಾಟರ್ನ್ಸ್ ತೋರಿಸ್ತೀನಿ. ಫುಲ್ ಬಾಡಿ ಇದೇ ತರನೇ ಇದೆ ನೋಡಿ.
ಇದು same material?
Same material madam, pattern ಬೇರೆ, ಕಲರ್ಸ್ ಬೇರೆ.
ಪ್ಯಾಟರ್ನ್ ಬೇರೆ ಇದೆ. ಚೆನ್ನಾಗಿದೆ, ಈ ಪ್ಯಾಟರ್ನ್ ತರ ಚೆನ್ನಾಗಿದೆ ನೋಡೋದಕ್ಕೆ. ಬ್ಲೌಸ್ ಅಲ್ಲ ಇದು?
ಇದು ಬ್ಲೌಸ್ ಮೇಡಮ್, ಇದು ಪಲ್ಲು.
ಪಲ್ಲು. ಓಕೆ, ಕಲರ್ ಚೆನ್ನಾಗಿದೆ ಇದು, lavender colour ತುಂಬಾ ಚೆನ್ನಾಗಿದೆ.
Light colours, dark colours ಎರಡು ಅವೈಲೇಬಲ್ ಇದೆ ಮೇಡಮ್ ಈ ಡಿಸೈನ್ ಅಲ್ಲೂ.
ಓಕೆ.
ಇವಾಗೆಲ್ಲ ಶೆಕೆಗೆ ಈ ತರ ಸ್ಯಾರೀಸ್ ತುಂಬಾ ಚೆನ್ನಾಗಿರುತ್ತೆ ಫಂಕ್ಷನ್ಗೆ.
ಹೌದು, ಇವಾಗ ಕಂಚಿಯಲ್ಲಿ ಸ್ವಲ್ಪ ಇದಾಗುತ್ತೆ, ಗ್ರ್ಯಾಂಡ್ ಆಗುತ್ತೆ, ಬಾರ್ಡರ್ಸ್ ಎಲ್ಲ ಶೆಕೆ ಆಗುತ್ತೆ ಮದ್ವೆಗಳಿಗೆ ಉಟ್ಕೊಳ್ಳೋದಕ್ಕೆ ಸಿಂಪಲ್ ಆಗಿರುತ್ತೆ.
ಇದೆಲ್ಲ ಸಿಂಪಲ್ ಫಂಕ್ಷನ್ಗೂ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಫಂಕ್ಷನ್ ರಿಸೆಪ್ಷನ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ವರ್ಕ್ ಸೀರೆ ತರ ಚುಚ್ಚಲ್ಲ ಇದು.
ಹೌದು,
ಸೊ ಅದ್ರಲ್ಲಿ ಕಲರ್ಸ್ madam, navy blue,
colours ಇದೆ. ಓಕೆ, ನೇವಿ ಬ್ಲೂ ಇದೆ. ಓಕೆ,
ಲ್ಯಾವೆಂಡರ್,
ಈ ಕಲರ್ ತುಂಬಾ ಚೆನ್ನಾಗಿದೆ. ರೆಡ್ ಅಲ್ಲ?
ರೆಡ್.
ಎಲ್ಲ 4000 ಎಬೋ ಇದೆ.
ಹೌದು ಮೇಡಮ್, ಯಾಕಂದ್ರೆ ಫುಲ್ ವೀವಿಂಗ್ ಇದೆ.
ಓಕೆ ಮೇಡಮ್, ಇದೆಲ್ಲ ಯಾವ ತರ ಕಾಟನ್ ಸ್ಯಾರಿ?
ಇದೆಲ್ಲ ಲೆನಿನ್ ಕಾಟನ್ ಮೇಡಮ್.
ಓಕೆ,
ಇವಾಗ ಸಮ್ಮರ್ಗೆ ಅಂತಾನೆ ಸ್ಪೆಷಲ್ ಆಗಿ ತರಿಸಿದೀವಿ ನಾವು. ಇದು digital print linen cotton.
Okay, ತುಂಬಾ ಚೆನ್ನಾಗಿದೆ.
ಈ ಪ್ರಿಂಟ್ಸ್ ಏನೂ ಹೋಗಲ್ಲ ಮೇಡಮ್. ನಾನು ಓಪನ್ ಮಾಡ್ತೀನಿ ನೋಡಿ,
ಮಾಡಿ. ಚೆನ್ನಾಗಿದೆ.
ತುಂಬಾ ಸಾಫ್ಟ್ ಆಗಿರುತ್ತೆ.
ಹೌದು
ಲೆನಿನ್ ಶರ್ಟ್ಸ್ ಇವಾಗ ಜೆಂಟ್ಸ್ ಹಾಕೊಂತಾರಲ್ವಾ, Same material madam.
ಹೌದು. ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದೆಲ್ಲ 2000 ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
ಓಕೆ, ಡಿಸ್ಕೌಂಟ್ಸ್ ಕೂಡ ಸಿಗತ್ತಲ್ಲ ಎಲ್ಲಾ ಸ್ಯಾರಿ ಮೇಲೆ?
ಡಿಸ್ಕೌಂಟ್ ಎಲ್ಲಾ ಸ್ಯಾರಿ ಮೇಲೂ ಡಿಸ್ಕೌಂಟ್ಸ್ ಇದೆ.
ಓಕೆ ಮೇಡಮ್, ಇದೆಲ್ಲ ಹ್ಯಾಂಡ್ ವಾಶ್?
ಇದೆಲ್ಲ ಹ್ಯಾಂಡ್ ವಾಶ್ ಮೇಡಮ್, ಈಸಿ, ಸ್ಟಾರ್ಚ್ ಬೇಕಿಲ್ಲ.
ಸ್ಟಾರ್ಚ್ ಬೇಕಿಲ್ಲ ಇದಕ್ಕೆಲ್ಲ.
ಇಲ್ಲ ಮೇಡಮ್.
ಅದೊಂದು ಪ್ರಾಬ್ಲಮ್ ಮೇಡಮ್, ಆಫೀಸ್ಗೆ ಹೋಗೋರ್ಗೆ ಸ್ಟಾರ್ಚ್ ಹಾಕೋದು, ಐರನ್ ಮಾಡೋದು ಸ್ವಲ್ಪ ಟೈಮ್ ಇರಲ್ಲ ಅವ್ರಿಗೆಲ್ಲ.
ಯೂಶಲಿ ಲೆನಿನ್ಗೆ ಸ್ಟಾರ್ಚ್ ಬೇಕು ಅಂತ ಒಂದು ಮಿಸ್ಕನ್ಸೆಪ್ಷನ್ ಅಲ್ಲಿ ಇರ್ತಾರೆ.
ಅಂತವ್ರಿಗಿದು.
ಇದಕ್ಕೆಲ್ಲ ಯಾವ್ದಕ್ಕೂ ಸ್ಟಾರ್ಚ್ ಬೇಕಿಲ್ಲ ಮೇಡಮ್.
ಓಕೆ, ತುಂಬಾ ಚೆನ್ನಾಗಿದೆ. ಪ್ರಿಂಟ್ ಕೂಡ ಚೆನ್ನಾಗಿದೆ, ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್,
ಡಿಜಿಟಲ್ ಪ್ರಿಂಟ್ ಸ್ಯಾರೀಸ್ ಇವೆಲ್ಲ.
Digital print.
Okay, ತುಂಬಾ ಚೆನ್ನಾಗಿದೆ.
ಇದನ್ನಲ್ಲೇ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್, ಬೇರೆ ಬೇರೆ ಕಾನ್ಸೆಪ್ಟ್ಸ್ ಇದೆ ಮೇಡಮ್.
ಓಕೆ,
ನಾನು ಒಂದ್ ಒಂದಾಗಿ ತೋರಿಸ್ತೇನೆ. ಇದ್ ನೋಡಿ, Same material.
ಸೇಮ್ ಮೆಟೀರಿಯಲ್ ಇದೆಲ್ಲ? ಇದು ಕೂಡ ಬಾರ್ಡರ್ ತುಂಬಾ ಚೆನ್ನಾಗಿದೆ ಅಲ್ಲ? ಇದು ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸ್ ನಿಮ್ಗೆ ಕಾಂಟ್ರಾಸ್ಟ್ ಬ್ಲೌಸ್.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಓಕೆ,
ಹೌದು ಮೇಡಮ್, ವಿತ್ ಬಾರ್ಡರ್, ಕಾಂಟ್ರಾಸ್ಟ್ ಬ್ಲೌಸ್ ವಿತ್ ಬಾರ್ಡರ್ ಇದೆ.
ತುಂಬಾ ಚೆನ್ನಾಗಿದೆ.
ನಿಮಗ್ ತುಂಬಾ ರಿಚ್ ಆಗಿ ಕಾಣಿಸುತ್ತೆ ಇದೆಲ್ಲ.
ಹೌದು.
ಇದು ಒಂದು ಬಾಂದಿನಿ ಪ್ರಿಂಟ್, Linen cotton.
ಬಾಂದಿನಿ ಪ್ರಿಂಟ್ ಅಲ್ಲಿ linen cotton ಇದು. Okay,
ಇದು 1600 ಮೇಡಮ್.
ಇದು ಕೂಡ ಚೆನ್ನಾಗಿದೆ.
ಒಂದೊಂದು ಒಂದ್ ಒಂದ್ ಪ್ರೈಸ್ ಇದೆ ನಿಮ್ಗೆ. ಇದ್ರ ಮೇಲೆ ಹೋಗುತ್ತೆ, ಡಿಸೈನ್ಸ್ ಪ್ಯಾಟರ್ನ್ಸ್ ಮೇಲೆ ಹೋಗುತ್ತೆ.
ಓಕೆ, ಮೆಟೀರಿಯಲ್ ಸೇಮ್ ಇರುತ್ತೆ.
ಮೆಟೀರಿಯಲ್ ಸೇಮ್ ಮೇಡಮ್, ಎಲ್ಲಾನು ಲೆನಿನ್ ಕಾಟನ್.
ಓಕೆ,
ನೋಡಿ, ಇದು ಒಂದು yellow, full digital print.
Digital print. ಇದಕ್ಕೆ ಪಲ್ಲುನು ಇದೆಯಾ?
ಇದಕ್ಕೂ ಪಲ್ಲು ಇದೆ ಮೇಡಮ್.
ಪಲ್ಲು ಇದೆ. ಓಕೆ, ಇದು ಕೂಡ ಚೆನ್ನಾಗಿದೆ.
ಪ್ಲೇನ್ ಪಲ್ಲು, ಪ್ಲೇನ್ ಬ್ಲೌಸ್.
ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಇದು. ಸ್ಯಾರಿ ಫುಲ್ ನಿಮ್ಗೆ ಇದೇ ತರ ಪ್ರಿಂಟ್ ಕಾಣಿಸುತ್ತೆ ಮೇಡಮ್.
ಪ್ರಿಂಟ್. ಓಕೆ. ತುಂಬಾ ಹೆವಿ ಇದೆ ಅಲ್ಲ ಸ್ಯಾರಿ? ಅಂದ್ರೆ ಉಟ್ಕೊಂಡಾಗ ಒಂಥರ ಬೇರೆ ತರ ಫೀಲ್ ಬರುತ್ತೆ, ರಿಚ್ ಆಗಿ ಕಾಣುತ್ತೆ ಇದು.
ರಿಚ್, ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ನೀವು ಸ್ಕೂಲ್ಗೆ ಆ ತರ ಜಾಗಕ್ಕೆ, ಆಫೀಸ್ ವೇರ್ಗಂತೂ ತುಂಬಾ ಅಫಿಷಿಯಲ್ ಆಗಿ ಕಾಣಿಸುತ್ತೆ.
ಓಕೆ.
ಅಫಿಷಿಯಲ್ ಲುಕ್ ವೈಸ್ ಇದು.
ಓಕೆ.
ಅದನ್ನಲ್ಲೇ ಕಲರ್ಸ್ ಆಪ್ಷನ್ಸ್ ಬೇರೆ ಬೇರೆ ಮೇಡಮ್.
ಇದು ಕೂಡ ಕಾಂಬಿನೇಷನ್ ಚೆನ್ನಾಗಿದೆ.
ಮೆಹಂದಿ ಕಲರ್, ಹೆನಾ ನೋಡಿ, ಇದಕ್ಕೆ ಬಾರ್ಡರ್ ಈ ತರ ರಿಚ್ ಬಾರ್ಡರ್.
ಮೆಹಂದಿ ಕಲರ್. ಓಕೆ.
ಇದು ಅಷ್ಟೇ ಡಿಜಿಟಲ್ ಪ್ರಿಂಟ್ ಅಲ್ಲೇ ಇನ್ನೊಂದು ಕಲರ್ ಕಾಂಬಿನೇಷನ್. ಪಿಂಕ್ ಲೈಕ್ ಮಾಡೋರ್ಗೆ ಇದೊಂದು ಒಳ್ಳೆ option.
Pink and purple.
S.
Okay.
ನೋಡಿ, ಅದರಲ್ಲೇ ಪ್ರಿಂಟ್ ಬೇಡ, ನನಗೆ ಸಿಂಪಲ್ ಆಗಿ ಕಾಣಿಸ್ಬೇಕು ಅನ್ನೋರ್ಗೆ ಇದೊಂದು ಒಳ್ಳೆ ಆಪ್ಷನ್.
ಇದು ಕೂಡ ಅಲ್ಟಿಮೇಟ್ ಆಗಿದೆ ಬಿಡಿ, ಸಕ್ಕತ್ತಾಗಿದೆ ಡಿಸೈನ್ ಎಲ್ಲ.
ನೋಡಿ, ಇದು ಪಲ್ಲು. ನಿಮ್ಗೆ ಸಾರಿ ಫುಲ್ಲು ಇದೇ ತರ ಪ್ರಿಂಟ್ ಬರುತ್ತೆ ಮೇಡಮ್.
ಚೆನ್ನಾಗಿದೆ.
ಅದರಲ್ಲೇ ಚೂರ್ ಪ್ರಿಂಟ್ ಜಾಸ್ತಿ ವಿತ್ ಡಿಫ್ರೆಂಟ್ ಕಲರ್. ನೋಡಿ, ಈ ತರ ಒಂದ್ ಬರುತ್ತೆ.
ಓಕೆ.
ಇದು ಅಷ್ಟೇ ಫುಲ್ ಬಾಡಿ ಚಿಕ್ಕ ಚಿಕ್ಕ ಬುಡ್ಡ ವಿತ್ ಸಿಲ್ವರ್ ಬಾರ್ಡರ್.
ಸಿಲ್ವರ್ ಬಾರ್ಡರ್ ಇದೆಯಲ್ಲ ಇದಕ್ಕೆ? ನೀವು ತೋರಿಸಿರೋದೆಲ್ಲ ಸೇಮ್ ಪ್ರೈಸ್ ಇದೆಯಾ?
Same price madam. ಇದು ಅಷ್ಟೇ.
ಈ ಡಿಸೈನ್ ಸ್ವಲ್ಪ ಹೊಸ ಡಿಸೈನ್ ಅನ್ಸುತ್ತೆ, ಚೆನ್ನಾಗಿದೆ ಅಲ್ಲ?
ಚೆಕ್ಸ್.
ಚೆಕ್ಸ್ ಅಲ್ಲಿ.
ಇವಾಗ ಲೆನಿನ್ ತುಂಬಾ ಟ್ರೆಂಡ್ ಇರೋದ್ರಿಂದ ಡಿಫ್ರೆಂಟ್ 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 ಪ್ಯಾಟರ್ನ್ಸ್ ಬರ್ತಾ ಇದೆ ಮೇಡಮ್. ಬ್ಲಾಕ್ ಸಾರಿ ಇಷ್ಟ ಪಡೋರ್ಗೆ ಇದೊಂದು ಒಳ್ಳೆ ಆಪ್ಷನ್.
ಇದಂತೂ ಬಿಡಿ, ಕಣ್ ಮುಚ್ಕೊಂಡು ತಗೊಂಡ್ ಹೋಗ್ಬೋದು.
ನೋಡಿ, ಬ್ಲಾಕ್ ಅಂಡ್ ವೈಟ್ ಯಾವಾಗ್ಲೂ ಒಂದು ಲವ್ಲಿ ಕಾಂಬಿನೇಷನ್ ಅಂತಾರಲ್ವಾ, ಆ ತರ ಅವ್ರಿಗೆ.
ಯಾರು ಉಟ್ಕೊಂಡ್ರು ಈ ಸೀರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿದೆ. ಓಪನ್ ಮಾಡೋಣ ಇದನ್ನ?
ಓಪನ್ ಮಾಡೋದು.
ತುಂಬಾ ಚೆನ್ನಾಗಿದೆ.
ಇದು ಪಲ್ಲು ಆಗುತ್ತೆ ಮೇಡಮ್ ನಿಮ್ಗೆ.
ಪಲ್ಲು. ಓಕೆ. ಬ್ಲೌಸ್ ಎಷ್ಟು ದೊಡ್ಡ ಪಲ್ಲು ಕೊಟ್ಟಿದಾರಲ್ಲ, ತುಂಬಾ ದೊಡ್ಡದಿದೆ ಪಲ್ಲು.
ಹೌದು ಮೇಡಮ್. ಬ್ಲೌಸ್ ನೋಡಿ, Design blouse.
Design blouse. Okay,
ಬರೀ ಪ್ಲೇನ್ ಬ್ಲಾಕ್ ಹಾಕೊಂಡ್ರು ತುಂಬಾ ರಿಚ್ ಆಗಿರುತ್ತೆ, ಪ್ಲೇನ್ ವೈಟ್ ಹಾಕೊಂಡ್ರು ತುಂಬಾ ರಿಚ್ ಆಗಿರುತ್ತೆ.
ರಿಚ್ ಆಗಿರತ್ತೆ. ಹೌದು ಮೇಡಮ್, ಇದು ಯಾವ ತರ ಸರಿ? ತುಂಬಾ ಚೆನ್ನಾಗಿದೆ.
ಇದು Gadwal cotton saree madam.
Gadwal cotton sari.
ಹೌದು, ವಿತ್ ಕಂಚಿ ಬಾರ್ಡರ್. ಈ ತರನೇ ಓಪನ್ ಮಾಡ್ಬೇಕು.
ಗದ್ವಾಲ್ ಅಂತ ಹೆಸರು ಕೇಳಿದ್ವಿ, ಬಟ್ ಸ್ಯಾರಿ ನೋಡಿರ್ಲಿಲ್ಲ ಮೇಡಮ್, ಇದು ಫಸ್ಟ್ ಟೈಮ್ ನೋಡ್ತಿರೋದು ನಾನು.
ಈ ತರನೇ ಬರುತ್ತೆ ಮೇಡಮ್. ಫುಲ್ ಬಾಡಿ ವೀವಿಂಗ್ ಇದೆ.
ಚೆನ್ನಾಗಿದೆ.
ನೀವು ಫಂಕ್ಷನ್ಗೆ, ಪಾರ್ಟೀಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹೌದು.
ಇದು ಪಲ್ಲು ನೋಡಿ, ಎಷ್ಟು ರಿಚ್ ಆಗಿದೆ.
ಹೌದು. ಇದ್ರಲ್ಲಿ ಬ್ಲೌಸ್ ಯಾವ ತರ ಬರುತ್ತೆ?
ಇದು ಪ್ಲೇನ್ ಬ್ಲೌಸ್ ಬರುತ್ತೆ ಮೇಡಮ್.
ಪ್ಲೈನ್ ಬ್ಲೌಸ್ ಬರುತ್ತೆ. ಓಕೆ.
ಇದು ಬ್ಲೌಸ್.
Plain blouse, body full ನಿಮ್ಗೆ ಹಿಂಗೆ ಬರುತ್ತೆ.
ಫ್ಲವರ್ ಪ್ರಿಂಟ್ ಇದೆ.
Full flower print. ಇದು ಮಡ್ಚೋದು ಅಷ್ಟೇ, ನೀವು ಹಿಂಗೆ ಹಿಡ್ಕೋಬೇಕು, ಹಿಂಗೆ ಮಡ್ಚೋದು. ಅಂದ್ರೆ ನಾವು ತೋರ್ಸೋ ತನಕ ಇಲ್ಲ
ಮನೇಲಿ ಕೂಡ ನಾವು ಅದೇ ತರ ನೀವು ತೋರ್ಸೋರ್ಗು ಇದೇ ತರ ಇರಬೇಕು.
ಇದು ಹಿಂಗಿದ್ರೇನೆ ಫೋಲ್ಡಿಂಗ್.
ಮನೇಲಿ ನಾವು
ಇದು ಗದ್ವಾಲ್.
ಇದ್ರೆ ನಮ್ಗೆ ಉಡೋದಕ್ಕೆ ತುಂಬಾ ಸುಲಭ ಅಲ್ಲ?
ತುಂಬಾ ಈಸಿ ಮೇಡಮ್. ನೋಡಿ, ಈ ಪ್ಲೀಟ್ಸ್ ನಾವೇ ಇಷ್ಟು ಈಸಿಯಾಗಿ ಇಟ್ಕೊಂಡಿದೀವಿ ಅಂದ್ರೆ ನೀವು ಸ್ಯಾರಿ ಪ್ಲೀಟ್ ಮಾಡ್ಬೇಕಾದ್ರೆ ಇದು ತುಂಬಾ ಈಸಿ.
ಹೌದು, ತುಂಬಾ ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದೆಲ್ಲ 2000 ಆಡ್ ಇಂದಾನೆ.
2000 ಸ್ಟಾರ್ಟ್ ಆಗುತ್ತೆ. ಓಕೆ, ಇದ್ರ ಕಲರ್ ಆಪ್ಷನ್?
ಇದು ಕಲರ್ ಆಪ್ಷನ್ ಸಿಕ್ಕಾಪಟ್ಟೆ ಇದೆ. ಡಿಸೈನ್ಸ್ ಬೇರೆ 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 ಇದೆ ಮೇಡಮ್.
ಬೇರೆ ಬೇರೆ ಡಿಸೈನ್ಸ್. ಓಕೆ.
ಇದು one of the best selling option ನಮ್ಗೆ ಈ ಶಾಪ್ ಅಲ್ಲಿ. ನೋಡಿ, ಇದು ಒಂದ್ ಬೇರೆ ಪ್ಯಾಟರ್ನ್.
ಚೆನ್ನಾಗಿದೆ ಇದು.
ಇದೆಲ್ಲ ಆಂಧ್ರದಲ್ಲಿ ಸಿಲ್ಕ್ ಸ್ಯಾರಿ ರೇಂಜ್ಗೆನೆ ಹುಡ್ಕೊಂಡು ಹೋಗ್ತಾರೆ.
ತುಂಬಾ ಚೆನ್ನಾಗಿದೆ. ಹೌದಾ?
ಹೌದು, ಈ ಸ್ಯಾರಿ.
ಇದೆಲ್ಲ ಆಂಧ್ರ ಕಡೆ ಜಾಸ್ತಿ.
ಆಂಧ್ರ ಕಡೆ ತುಂಬಾ ಜಾಸ್ತಿ. ಪ್ಯಾಟರ್ನ್ಸ್ ಡಿಫರ್ ಆಗ್ತಾ ಇರುತ್ತೆ. ನಿಮ್ಗೆ ಇದಂತೂ ಬನಾರಸಿ ಸ್ಟೈಲ್ ತರಾನೇ ಬರುತ್ತೆ ಈ ಸೀರೆ. ನೋಡಿ ಮೇಡಮ್, ಸಿಲ್ವರ್ ಜರಿ.
ಸಿಲ್ವರ್ ಜರಿ. ಓಕೆ.
ನಿಮ್ಗೆ ಇಲ್ಲಿ ಕಾಣಿಸುತ್ತೆ ಈ ಸ್ಯಾರಿ ಎಷ್ಟು ಲೈಟ್ ವೇಟ್ ಅಂತ.
ಲೈಟ್ ವೇಟ್ ಇದೆ, ಹೌದು. ಇದೆಲ್ಲ ಏನ್ ಮೆಟೀರಿಯಲ್ ಹೇಳ್ತೀರಾ?
ಇದು ಕಾಟನ್ ಮೇಡಮ್.
Cotton ಏನಾ?
Andhra cotton.
Andhra cotton, okay.
ಇದ್ರಲ್ಲೇ ಸಿಲ್ಕು ಬರುತ್ತೆ. ಇದು ಕಾಟನ್.
ತುಂಬಾ ಚೆನ್ನಾಗಿದೆ. ಅದೊಂದು ಕಲರ್ ಇದೆಯಾ?
ಅದೊಂದು ಕಲರ್ ಆಪ್ಷನ್ ಇದೆ. ಅದನ್ನು ಬೇರೆ ಡಿಸೈನ್ ಮೇಡಮ್.
ಇವಾಗ ಒಂದೊಂದು ಡಿಸೈನ್ ಅಲ್ಲಿ ನಮ್ಗೆ ಬೇರೆ ಬೇರೆ ಕಲರ್ಸ್ ಬೇಕು ಅಂದ್ರೆ ಸಿಗುತ್ತಾ?
ಸಿಗುತ್ತೆ ಮೇಡಮ್.
ಸಿಗುತ್ತಾ?
ಇವಾಗ ಇದ್ರನ್ನಲ್ಲೇ ಕಾಪಿನೂ ಬಂದ್ಬಿಟ್ಟಿದೆ ಮೇಡಮ್, ಕಡಿಮೆ ರೇಂಜ್ ಅಲ್ಲಿ.
ಹೌದಾ?
ಸ್ವಲ್ಪ ಜನ ಹೇಳ್ತಾರೆ ಇದು ಕಾಸ್ಟ್ಲಿ ಅಂತ. ಆಕ್ಚುಲಿ ಕಾಪಿನೂ ಬಂದಿದೆ, ಅದು ತೋರಿಸ್ತೀನಿ ನಾನ್ ನಿಮ್ಗೆ. ನೀವು ಬಂದು ಫೀಲ್ ಮಾಡಿದ್ರೇನೆ ಆ ಕ್ಲಾತ್ ಡಿಫ್ರೆನ್ಸ್ ಗೊತ್ತಾಗೋದು.
ಇವಾಗ ವಿಡಿಯೋದಲ್ಲಿ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಎಲ್ಲ ಒಂದೇ ತರ ಕಾಣಿಸುತ್ತೆ.
ಎಲ್ಲ ಒಂದೇ ತರ ಕಾಣಿಸುತ್ತೆ. ಇವಾಗ ನನ್ ಕಾಪಿ ತೋರ್ಸಿದ್ರು ನಾನಾಗ್ ನಾನ್ ಹೇಳೋ ತನಕ ನಿಮ್ಗೆ ಇದು ಕಾಪಿ ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅದು 500 ಇಂದಾನು ಶುರು ಆಗುತ್ತೆ ಇದೇ ರೇಂಜ್. ಇದೇ ತರ ಮಡ್ಚಿರ್ತಾರೆ, ಓ ಇದು ಗದ್ವಾಲು ಅನ್ಕೊಂಡು ಜನ ಅನ್ಕೊಂತಾರೆ. ಆಕ್ಚುಲ್ ಗದ್ವಾಲು ಹಿಂಗೆ ಇರುತ್ತೆ ಮೇಡಮ್.
ಓಕೆ ಮೇಡಮ್, ಈ ಬಂಚಲ್ಲಿರೋ ಸ್ಯಾರೀಸ್ ತುಂಬಾ ಚೆನ್ನಾಗಿದೆ. ಯಾವ ತರ ಸ್ಯಾರಿ ಇದೆಲ್ಲ?
ಇದೆಲ್ಲ ಟಸರ್ ಸಿಲ್ಕ್.
ಟಸರ್ ಸಿಲ್ಕ್.
ಹೌದು.
ಓಕೆ.
ನಾನ್ ನಿಮಗ್ ಒಂದ್ ಒಂದಾಗಿ ತೋರಿಸ್ತೀನಿ. ಬೇರೆ ಬೇರೆ ಪ್ಯಾಟರ್ನ್ಸ್, ಬೇರೆ ಬೇರೆ ಕಲರ್ಸ್, ಬೇರೆ ಬೇರೆ ಡಿಸೈನ್ಸ್ ಇರುತ್ತೆ. ಇದು ನೋಡಿ, ಇವಾಗ ಹೊಸದಾಗಿ ಬಂದಿರೋದು ಪ್ರಿಂಟೆಡ್ ಟಸರು. ನಿಮಗ್ ಕಾಟನ್ ಅಷ್ಟೇ ಲೈಟ್ ಬರುತ್ತೆ.
ಪ್ರಿಂಟ್ ತುಂಬಾ ಚೆನ್ನಾಗಿದೆ ಇದೆಲ್ಲ. ಬ್ಲೌಸ್?
ನೋಡಿ, ಇದು ಪಲ್ಲು.
ಪಲ್ಲು. ಪಲ್ಲು, ಓಕೆ.
ಪ್ಲೇನ್ ಬ್ಲೌಸ್, ಯಾಕಂದ್ರೆ ಫುಲ್ ಸಾರಿ ನಿಮ್ಗೆ ಪ್ರಿಂಟ್ ಇರೋದ್ರಿಂದ ಸಾರಿ ಫುಲ್ ಪ್ಲೈನ್.
ತುಂಬಾ ಚೆನ್ನಾಗಿದೆ. ಲೈನ್ ಬಂದಿದೆ. ಓಕೆ, ತುಂಬಾ ಚೆನ್ನಾಗಿದೆ.
ಈ ಬ್ಲೂ ಕಲರ್ ಅಲ್ಲಿ ಸಾರಿ ಪ್ರಿಂಟೆಡ್, ತುಂಬಾ ರನ್ನಿಂಗ್ ಕಲರ್.
ಈ ಕಲರ್ ಎಲ್ಲರಿಗೂ ಇಷ್ಟ ಆಗತ್ತೆ ಬಿಡಿ.
ಈ colour.
ಆನಂದ ಕಲರ್ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ.
ಇದು ವಾಶ್ ಮಾಡಿದ್ರು ಕಲರ್ ಹಿಂಗೆ ಇರುತ್ತೆ.
ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ. ಹೀಗೆ ಇರುತ್ತಾ?
ಹೌದು, ಕಲರ್ ಹೋಗಲ್ಲ.
ಮಲ್ಟಿ ಕಲರ್ಸ್ ಕೊಟ್ಟಿದ್ದಾರೆ ಪಲ್ಲುನಲ್ಲಿ, ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಸ್ಯಾರಿ ಫುಲ್ಲು ಅದೇ ಮಲ್ಟಿ ಕಲರ್ ಫ್ಲವರ್ಸ್ ಇರೋದ್ರಿಂದ ಪಲ್ಲುನು ನಿಮಗ್ ಮಲ್ಟಿ ಕಲರ್.
ತುಂಬಾ ಚೆನ್ನಾಗಿದೆ. ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ? ಫ್ಲವರ್ಸ್ ಅಲ್ಲ, ಒಂಥರ ಜೆಮೆಟ್ರಿಕಲ್ ಪ್ರಿಂಟ್ ಅಲ್ಲ, ಸರ್ಕಲ್ ಅಲ್ಲ, ಆ ತರ ಇದೆ ಇದು.
ಡಿಫ್ರೆಂಟ್ ಮೇಡಮ್. ಸಿಂಪಲ್ ಆಗಿ ಒಂದ್ ಫಂಕ್ಷನ್ ಉಟ್ಕೊಂಡು ಹೋಗ್ಬೋದು.
ಸಿಂಪಲ್ ಆಗಿ ಮಾಡಿದ್ದಾರೆ. ಚೆನ್ನಾಗಿ.
ಈ ಸಮ್ಮರ್ ಅಲ್ಲಿ ಶೆಕೆನೂ ಆಗಲ್ಲ ಈ ತರ ಸ್ಯಾರೀಸ್ ಉಟ್ಕೊಂಡ್ರೆ.
ಹೌದು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಸ್ಯಾರಿ ಕೂಡ ಚೆನ್ನಾಗಿದೆ, ಬ್ಲೌಸ್ ಕೂಡ ಚೆನ್ನಾಗಿದೆ.
ಹೌದು ಮೇಡಮ್.
ಓಕೆ, ಇದ್ರಲ್ಲಿ ಕಲರ್ ಸಿಗುತ್ತಾ?
ಇದ್ರಲ್ಲಿ ಕಲರ್ಸ್ ಬೇರೆ ಬೇರೆ ಡಿಸೈನ್ಸ್ ತೋರಿಸ್ತೀನಿ ನಾನು.
ಓಕೆ.
ಇದು ಒಂದ್ ಕಲರ್. ಇದರಲ್ಲಿ ನಿಮ್ಗೆ red
ರೆಡ್ ಇದೆ. okay.
Same colour ಅಲ್ಲಿ, Same pattern, red colour.
Same. Okay. Okay.
ಇವಾಗ ನಾನು ಡಿಫ್ರೆಂಟ್ ಪ್ಯಾಟರ್ನ್ ತೋರಿಸ್ತೀನಿ ನೋಡಿ.
Same material?
ಇದು ನೋಡಿ, Same material wise ಇನ್ನೊಂಚೂರು ತಿಕ್ ಬರುತ್ತೆ ಇದಕ್ಕಲ್ಲ.
ರೇಟ್ ವೈಸ್ ಜಾಸ್ತಿ ಆಗುತ್ತೆ ಸ್ವಲ್ಪ?
ಇಲ್ಲ madam, ಎಲ್ಲ same rate.
Same rate, same rate. Pattern ಮಾತ್ರ ಚೇಂಜ್ ಇದೆ.
ಪ್ಯಾಟರ್ನ್ ಮಾತ್ರ ಚೇಂಜ್ ಆಗ್ತಾ ಇರುತ್ತೆ. ಇದೆಲ್ಲ ರೀಸನಬಲ್ ಮಾಡ್ಕೊಡ್ತೀವಿ, ಬಂದವ್ರಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ. ಪಲ್ಲು ನೋಡಿ.
ನೀವು ಪಲ್ಲು ನೋಡಿ ಮೇಡಮ್,
ತುಂಬಾ ಚೆನ್ನಾಗಿದೆ ಪಲ್ಲು. ರಿಚ್ ಆಗಿದೆ ಅಲ್ಲ ಪಲ್ಲು ಎಲ್ಲ. ಡಿಸೈನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ರಿಚ್ ಮೇಡಮ್. ಇದನ್ನೇ ನಾರ್ತ್ ಇಂಡಿಯನ್ಸ್ ಪಾರ್ಟಿಗೆಲ್ಲ ಹುಡ್ಕೊಂಡು ಹೋಗ್ತಾರೆ.
ಹೌದು, ನಮ್ ಸೌತ್ ಅಲ್ಲಿ ರೇಷ್ಮೆ ಜಾಸ್ತಿ ಉಡೋದು.
ಈ ರಿಚ್.
ಇದೆಲ್ಲ ನಾರ್ತ್ ಕಡೆ ಇದೇ ತರ ಉಡೋದಲ್ಲ ಜಾಸ್ತಿ.
ಹೌದು ಮೇಡಮ್.
ಓಕೆ, ಇದೆ ಕಲರ್ ಆಪ್ಷನ್ಸ್.
ಇದರಲ್ಲೂ ಕಲರ್ ಆಪ್ಷನ್ಸ್ ಇದೆ, ಕಡಿಮೆದಿದೆ, ಜಾಸ್ತಿ ಇದೆ. ನೋಡಿ, ಇದೆಲ್ಲ ಇನ್ನೂ ಕಡಿಮೆ, 800 ರೇಂಜ್ ಆ ತರ ಬರುತ್ತೆ.
800 ಆಗುತ್ತೆ. ಓಕೆ.
ಹೌದು, ಇದು ಪಲ್ಲು.
ಪಲ್ಲು. ಓಕೆ.
ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ ಜಾಸ್ತಿ. ನೋಡಿ, ಇದು ಆಫೀಸ್ ವೇರ್ಗೆ ಅಂದ್ರೆ ತುಂಬಾ ರಿಚ್ ಆಗಿ ಕಾಣಿಸುತ್ತೆ.
ರಿಚ್ ಆಗಿರುತ್ತೆ, easy to wear.
Easy to wear. Iron ಬೇಕು ಇಲ್ಲ, ಹ್ಯಾಂಡ್ ವಾಶ್ ಮಾಡ್ಕೊಬಹುದು ಮೇಡಮ್ ಇದನ್ನೆಲ್ಲ ಮನೇಲಿ.
ಹೌದು, ಸ್ಟಾರ್ಚ್ ಬೇಡ, ಐರನ್ ಬೇಡ.
ಕಲರ್ ಹೋಗಲ್ಲ, ಸ್ಟಾರ್ಚ್ ಬೇಡ, ಐರನ್ ಬೇಡ, ಏನು ಬೇಡ. ಅದನ್ನಲ್ಲೇ ಕಲರ್ಸ್,
ಕಲರ್ಸ್. ಓಕೆ, ನೋಡಿ, ಕಲರ್ ಕೂಡ ಚೇಂಜ್ ಇದೆ, ಡಿಸೈನ್ಸ್ ಕೂಡ ಬೇರೆ ಬೇರೆ ತರ ಇದೆ.
ಡಿಸೈನ್ಸ್ ಚೇಂಜ್ ಚೇಂಜ್ ಮೇಡಮ್. ಒಬ್ರು ಹುಡ್ಕೊಂಡಂಗ ಇನ್ನೊಬ್ಬರ ಕಾಪಿ ಸಿಗಲ್ಲ.
ಓಕೆ. ಇದು ಫಸ್ಟ್ ತೋರ್ಸಲ್ಲ ಆ ತರ ಅನ್ಸುತ್ತಲ್ಲ,
ಇದು ಫುಲ್ ಜಾಸ್ತಿ ಪ್ರಿಂಟ್, ಇಷ್ಟೊತ್ತು ಪ್ಲೇನು, ಚೂರ್ ಕಡಿಮೆ ಪ್ರಿಂಟ್.
ಜಾಸ್ತಿ ಪ್ರಿಂಟ್. ಓಕೆ, ಇದು ಕೂಡ ಚೆನ್ನಾಗಿದೆ.
ಇದು ಅಷ್ಟೇ. ಪಲ್ಲು ನೋಡಿ, ಈ ತರ ಪಲ್ಲು.
ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಬೇಕು ಅಂದ್ರೆ ಇದನ್ನ ತಗೊಳ್ಬೋದು. ಕಲರ್ ಸ್ವಲ್ಪ ಗ್ರ್ಯಾಂಡ್ ಇರಬೇಕು, ಎದ್ದು ಕಾಣಬೇಕು ಅಂದ್ರೆ ಈ ಕಲರ್ ತಗೋಬೋದಲ್ಲ.
ಹೌದು ಮೇಡಮ್. ಕಾಂಟ್ರಾಸ್ಟ್ ಬ್ಲೌಸ್, ಬಾರ್ಡರ್ ಹೆಂಗಿದೆಯೋ ಅದೇ ತರ ಬ್ಲೌಸ್ ಇದೆ.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಓಕೆ. ಬ್ಲೌಸ್ ಬರುತ್ತೆ. ಓಕೆ,
ಇದನ್
ಮೆಟೀರಿಯಲ್ ಸ್ವಲ್ಪ ಚೇಂಜ್ ಆಗುತ್ತಲ್ಲ, ಒಂದೊಂದು ಸ್ಯಾರಿಗೂ ಒಂಥರ ವೇರಿ ಆಗ್ತಾ ಇದೆ ಮೆಟೀರಿಯಲ್.
ಆದ್ರೆ ಇದೆಲ್ಲಾನು ಟಸರ್ ಸ್ಯಾರೀಸ್ ಅಂತಾನೆ ಹೇಳೋದು ಮೇಡಮ್.
ಟಸರ್ ಸಿಲ್ಕ್.
ಅದ್ರಲ್ಲಿ ಇದ್ ನೋಡಿ, ಇನ್ನು ಅಫಿಷಿಯಲ್ ಆಗಿ ಹುಡ್ಕೊಂಡು ಹೋಗೋರ್ಗೆ ಈ ಡಾಕ್ಟರ್ಸ್ ಆ ತರ ಅವರಂತೂ ಇದನ್ನ ತುಂಬಾ ಲೈಕ್ ಮಾಡ್ತಾರೆ ನಮ್ಮ ಹತ್ರ.
ಓಕೆ. ಚೆನ್ನಾಗಿದೆ.
ಅದನ್ನಲ್ಲೇ ಕಲರ್ಸ್ ಪ್ಯಾಟರ್ನ್ಸ್ ಚೇಂಜ್ ಆಗ್ತಾ ಇರುತ್ತೆ.
ಇದು ಚೆನ್ನಾಗಿದೆ.
ಇದು ನೋಡಿ,
ಇದು ನೀವು ವೇರ್ ಮಾಡಿಲ್ಲ ಆ ತರ ಸ್ಯಾರಿ ಅನ್ಸುತ್ತಲ್ಲ, ಸೇಮ್.
ಹೌದು ಸೇಮ್ ನೋಡಿ.
ಇದು ಕೂಡ ಚೆನ್ನಾಗಿದೆ.
Easy to drape, 5 ನಿಮಿಷದಲ್ಲಿ ಉಡ್ಕೊಂಡು ಹೋಗ್ಬೋದು.
ಉಟ್ಕೋಬಹುದು, ಹೌದು.
ಐರನ್ ಬೇಕಿಲ್ಲ, ಸ್ಟಾರ್ಚ್ ಬೇಕಿಲ್ಲ. ಅದೇ ಇಂಪಾರ್ಟೆಂಟ್.
ಆಮೇಲೆ ಈ ತರ ಸ್ಯಾರಿಗಳು ಫ್ರಿಲ್ಸ್ ಕೂಡ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ.
ತುಂಬಾ ನೀಟಾಗಿ ಫುಲ್ ಡೇನು ಹಿಂಗೆ ಇರುತ್ತೆ ಮೇಡಮ್, ಕ್ರಶ್ ಆಗಲ್ಲ ಸೀರೆ.
ಕ್ರಶ್ ಆಗಲ್ಲ.
ಅದೊಂದು ಅಡ್ವಾಂಟೇಜ್ ಈ ತರ ಸ್ಯಾರೀಸ್ ಅಲ್ಲಿ ನಿಮ್ಗೆ. ಇದು ನೋಡಿ, ಅದನ್ನೆಲ್ಲ ಪಿಂಕ್ ತೋರ್ಸದ್ನಲ್ಲ, ಅದನ್ನೆಲ್ಲ ಬ್ಲೂ ಕಲರ್.
Blue colour.
ಅದ್ರದ್ದು ಪಲ್ಲುನು ಅಷ್ಟೇ, ಫುಲ್ ಡಿಜಿಟ್ ಇದು ಪ್ರಿಂಟ್, Floral prints.
ತುಂಬಾ ಚೆನ್ನಾಗಿದೆ. Main material ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಇದು ನೋಡಿ ಚೂರು ನಿಮ್ಗೆ ಕ್ಲಾತ್ ಇನ್ನೂ ಚೂರು ಇನ್ನೂ ಸಾಫ್ಟ್ ಬರುತ್ತೆ.
ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಅಲ್ಟಿಮೇಟ್. ಇನ್ನೂ ಸಾಫ್ಟ್ ಬರುತ್ತಾ ಇದು? ಓಕೆ. ಈ ಕಲರ್ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್.
ನೋಡಿ ಇದು ಅಷ್ಟೇ, ಇದನ್ನೆಲ್ಲ ಆರಾಮಾಗಿ ಪಾರ್ಟೀಸ್ಗೆ ಉಡ್ಕೊಂಡು ಹೋಗ್ಬೋದು.
ಎಲಿಫೆಂಟ್ ಗ್ರೇ ಅಲ್ಲ, ತುಂಬಾ ಚೆನ್ನಾಗಿದೆ ಕಲರ್.
ಫಂಕ್ಷನ್ಗೆ ಪಲ್ಲು ನೋಡಿ ಅದೇ ತರ
ಇದೇನ್ ಪ್ರೈಸ್ ಆಗುತ್ತೆ ಅಂತ ಹೇಳಿದ್ರಿ?
2000, 2500, 1800 ಆ ತರ ಡಿಫ್ರೆಂಟ್ ಡಿಫ್ರೆಂಟ್ ರೇಂಜಸ್ ಮೇಡಮ್, pattern ಮೇಲೆ.
ಓಕೆ. ಇದಂತೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಯಾವಾಗ್ಲೂ ಕಂಚಿ ಹುಡ್ಕೊಂಡು ಹೋಗೋವ್ರಿಗೆ ಡಿಫ್ರೆಂಟ್ ಆಗಿ ಬೇಕು ನಾನು ಅಂದ್ರೆ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಇದೊಂದು ಗುಡ್ ಆಪ್ಷನ್.
ಓಕೆ.
ಇದು ಅಷ್ಟೇ ಮೇಡಮ್, ಫುಲ್ ಜರಿ ಬರುತ್ತೆ ಸ್ಯಾರಿ ಫುಲ್ಲು,
ಫುಲ್ ಟ್ರಾನ್ಸ್ಪರೆಂಟ್ ಇದೆಲ್ಲ ಇದು, ಸಖತ್ತಾಗಿದೆ ಇದು ಬಿಡಿ.
ಫುಲ್ ಟ್ರಾನ್ಸ್ಪರೆಂಟ್. ನೋಡಿ ಇದ್ರದ್ದು ಜರಿ ನಿಮಗ್ ಫೀಲ್ ಮಾಡಿದ್ರೆ ಗೊತ್ತಾಗತ್ತೆ.
ಹೌದು.
ಆಕ್ಚುಲಿ ಯಾವಾಗ್ಲೂ ಜರಿ ಹಿಂಗಂದ್ರೆ ಹಿಂಗ್ ತಿರ್ಗಾ ವಾಪಸ್ ಹೊಟ್ಟೋಯ್ತಂದ್ರೆ ಅದು ಸಾಫ್ಟ್ ಜರಿ.
ಸಾಫ್ಟ್ ಜರಿ. ಓಕೆ.
ನಿಮ್ಗೆ ಹಿಂಗೆ ಇದ್ದು ಹಿಂಗೆ ನಿಂತ್ಕೊಂತಂದ್ರೆ ಅದು ಒಂದ್ ರಫ್ ಜರಿ, ಉಡ್ಕೊಳ್ಳೋದ್ ಕಷ್ಟ ಆಗುತ್ತೆ.
ಹೌದು,
ಈ ತರ ಸ್ಯಾರೀಸ್ ನಿಮ್ಗೆ ಡ್ರೇಪ್ ಮಾಡಕ್ ತುಂಬಾ ಈಸಿ ಆಗುತ್ತೆ.
ಚೆನ್ನಾಗಿದೆ. ಇದು ಟಸರ್ ಸಿಲ್ಕೆನೆ.
ಹೌದು ಮೇಡಮ್,
ಇದೇನ್ ಪ್ರೈಸ್ ಆಗುತ್ತೆ?
ಇದು ಚೂರ್ ಜಾಸ್ತಿ ಆಗುತ್ತೆ, ಅರೌಂಡ್ 28.
28 ಆಗುತ್ತೆ. ಓಕೆ.
ಇವಾಗ ಇಷ್ಟೊತ್ತು ನಾನು ನಿಮಗೆ ಕಾಪಿ ತೋರಿಸ್ದೆ ಮೇಡಮ್, ಅದ್ರಲ್ಲೇ ನಾನು ನಿಮ್ಗೆ ಇವಾಗ ಒರಿಜಿನಲ್ ತೋರಿಸ್ತಾ ಇದ್ದೀನಿ.
ಇದೆಲ್ಲ ಒರಿಜಿನಲ್ ಸ್ಯಾರಿ, ಟಸರ್ ಸಿಲ್ಕ್.
ಇದೆಲ್ಲ ಟಸರ್ ಸಿಲ್ಕ್ ಒರಿಜಿನಲ್. ನಿಮ್ಮ ಕಮರ್ಷಿಯಲ್ ಸ್ಟ್ರೀಟ್ ಹೋದ್ರೆ ಎಲ್ಲ ರಿಚ್ ಪೀಪಲ್ ಇದನ್ನ ಹುಡ್ಕೊಂಡಿರ್ತಾರೆ. ಅಲ್ಲಿ ಸೇಲೆ ಹಾಕ್ತಾರೆ ಸ್ಯಾಟರ್ಡೆ ಸಂಡೇ ನೀವು ಹೋದ್ರೆ ಅಂದ್ರೆ 10,000, 15,000, 30,000 ತನಕನೂ ಇದ್ರಲ್ಲಿ ರೇಂಜಸ್ ಇದೆ.
ಓಕೆ. ಓಕೆ.
ನಾನು ಒಂದ್ ಒಂದಾಗಿ ಡಿಸೈನ್ ತೋರಿಸ್ತೀನಿ ನೋಡಿ.
ತುಂಬಾ ಚೆನ್ನಾಗಿದೆ ಇದು. ಇದೇನ್ ಪ್ರೈಸ್ ಆಗುತ್ತೆ?
ಇದೆಲ್ಲ 6,000, 7,000 ರೇಂಜಸ್, ಡಿಸೈನ್ಸ್, ಪ್ಯಾಟರ್ನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
6,000 ಆಗುತ್ತೆ. ಓಕೆ. ತುಂಬಾ ಸಾಫ್ಟ್ ಇದೆಯಲ್ಲ ಇದು?
ತುಂಬಾ ಸಾಫ್ಟ್.
ಓಕೆ.
ನೀವು ಫುಲ್ ಡೇ ಒಂದ್ ಫಂಕ್ಷನ್ ಇದೆ ನಿಮ್ ಮನೇಲಿ ಅಂದ್ರೆ ಹುಡ್ಕೊಂಡ್ರು ಅಯ್ಯೋ ಸೀರೆ ಚೇಂಜ್ ಮಾಡ್ಬೇಕು ಅನ್ನಿಸ್ದೇ ಇರೋ ತರ ಸೀರೆ ಇದೆಲ್ಲ ಬರಲ್ಲ.
ಆತರ ಫೀಲಿಂಗ್ ಬರಲ್ಲ. ಇವಾಗ ಅದೇ ನಾವು ಕಂಚಿ ಸೀರೆ ಎಲ್ಲ ಉಟ್ಕೊಂಡಾಗ, ರೇಷ್ಮೆ ಸೀರೆ ಉಟ್ಕೊಂಡಾಗ ಎಷ್ಟೊತ್ತಿಗೆ ತೆಗೆದ್ರೆ ಸಾಕು, ಶೆಕೆ ಆಗ್ತಿದೆ ಅನಿಸ್ತಿರತ್ತೆ ಫೀಲಿಂಗು.
ಯಾವಾಗಪ್ಪ ಚೇಂಜ್ ಮಾಡ್ತೀವಿ ಅಂತ. ಇದನ್ ಫುಲ್ ಡೇ ನೀವು ಹುಡ್ಕೊಂಡ್ ಟ್ರಾವೆಲ್ ಮಾಡ್ಬೋದು.
ಹೌದಾ?
ಒಂದ್ ಮೈಸೂರಲ್ಲಿ ನನ್ಗೊಂದ್ ಫಂಕ್ಷನ್ ಇದೆ, ನಾನ್ ಹೋಗ್ಬೇಕು ಅಂದ್ರೆ ಇಲ್ಲಿಂದಾನೇ ರೆಡಿ ಆಗ್ಬಿಟ್ಟು ಹೋಗ್ಬೋದು ಈ ಸೀರೆಗಳಲ್ಲಿ.
ಓಕೆ.
ಅಲ್ಲೋಗಿ ರೆಡಿ ಆಗ್ಬೇಕು ಅಂತ ಏನು ಅವಶ್ಯಕತೆ ಇಲ್ಲ.
ತುಂಬಾ ಸಾಫ್ಟ್ ಇದೆ ಮೆಟೀರಿಯಲ್, ಡಿಸೈನ್ಸ್ ಕೂಡ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್.
ನೋಡಿ ಇದು ಪಲ್ಲು.
ಪಲ್ಲು ತುಂಬಾ ಚೆನ್ನಾಗಿದೆ ಬಿಡಿ, ಕ್ಲಾಸ್ ಆಗಿದೆ, ಎಲಿಗೆಂಟ್ ಆಗಿದೆ, ನೋಡೋದಕ್ಕೆ ಗೊತ್ತಾಗುತ್ತೆ.
ಇದಕ್ಕೆಲ್ಲ ನೀವು ಪರ್ಲ್ ಜುವೆಲ್ರಿ, ಬೀಡ್ಸ್ ಆ ತರ ಹಾಕೊಂಡ್ರಂದ್ರೆ ಇನ್ನೂ ಎನ್ಹಾನ್ಸ್ ಆಗುತ್ತೆ.
ಸಖತ್ತಾಗಿದೆ.
ನೋಡಿ ಇದು ಬ್ಲೌಸ್.
Blouse okay.
ನೀವು ಬಂದು ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ಮೇಡಮ್ ಇದೆಲ್ಲ ಸ್ಯಾರೀಸ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ.
ಹೌದು. ಇದೆಲ್ಲ ವೀವಿಂಗ್ ಏನಾ? ಈ ಗೋಲ್ಡನ್ ಕಲರ್ ಬಂದಿರೋದು ವೀವಿಂಗ್ ಅಲ್ಲ, ಪ್ರಿಂಟ್ ಇಲ್ಲ.
ಎಲ್ಲ ವೀವಿಂಗ್ ಮೇಡಮ್, ಯಾವ್ದು ಪ್ರಿಂಟ್ ಇಲ್ಲ.
ಓಕೆ.
ಇದೆಲ್ಲ ಪ್ಯೂರ್ ಟಸರ್, ವೆಸ್ಟ್ ಬೆಂಗಾಲ್ ಆ ಕಡೆಯಿಂದ ತರಿಸ್ತೀವಿ.
ಓಕೆ, ಅಲ್ಲಿಂದ ತರಿಸ್ತೀರಾ?
ಹೌದು ಮೇಡಮ್.
ಓಕೆ.
ಅದರಲ್ಲೇ ಕಲಂಕಾರಿ ಪ್ರಿಂಟ್
ಇದೆಲ್ಲ ಈ ಏರಿಯಾದಲ್ಲಿ ಸಿಕ್ಕೋದಿಲ್ವಾ? ಈ ಕಡೆ ಎಲ್ಲ ನಾನೆಲ್ಲೂ ನೋಡಿಲ್ಲ ಈ ತರ ಸ್ಯಾರಿ.
ಇಲ್ಲ ಮೇಡಮ್, ಈ ತರ ಸಿಗಲ್ಲ.
ಸಿಗಲ್ಲ.
ನೀವು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ಬೇಕು ಈ ತರ ಸೀರೆ ಸಿಗಕ್ಕೆ.
ಹಾ,
ಅಲ್ಲಿ ತುಂಬಾ ಪ್ರೈಸಿ ಆಗುತ್ತೆ. ನಾವ್ ರೀಸನಬಲ್.
ಇವಾಗ ನೋಡಿದ್ರೆ ಚಾಮರಾಜಪೇಟೆಲ್ಲ ಹಾಕ್ಬಿಟ್ಟಿದ್ದೀರಾ ನೀವು ಅಂಗಡಿನ.
ಹೌದು ಮೇಡಮ್, ನಮ್ಮ ಹತ್ರ ಡಿಫ್ರೆಂಟ್ ಕಲೆಕ್ಷನ್ಸ್ ಇರ್ಬೇಕಲ್ವಾ.
ಓಕೆ. ಹಾ, ಓಕೆ.
ನೋಡಿ, ಇದು ಕಲಂಕಾರಿ ಪ್ರಿಂಟ್.
ಕಲಂಕಾರಿ ಪ್ರಿಂಟ್, ಟಸರ್ ಸಿಲ್ಕ್ ಅಲ್ಲಿ ಕಲಂಕಾರಿ ಪ್ರಿಂಟ್.
ಹೌದು, ಟಸರಲ್ಲೇ ಕಲಂಕಾರಿ.
ಓಕೆ.
ಇವಾಗ ಕಂಚಿ ಹುಡ್ಕೊಂಡ್ರೆ ಕಷ್ಟ ಆಗತ್ತೆ, ಇದನ್ನ ಹುಡ್ಕೊಂಡ್ರೆ ನಿಮಗ್ ತುಂಬಾ ಸಾಫ್ಟ್ ಇರುತ್ತೆ.
ಹೌದು.
ನೋಡಿ ಇಲ್ಲಿ ನನ್ ಕರ್ಚೀಫ್ ತರ ಮರ್ಚಿದ್ರು ಏನೂ ಆಗಲ್ಲ ನನ್ ಸ್ಯಾರಿ.
ಹಾ, ಓಕೆ. ನಾಲ್ಕೈದು.
ಪ್ಯೂರ್ ಟಸರ್ ಮೇಡಮ್ ಇದೆಲ್ಲ.
ಹಾ, ಓಕೆ. ಕ್ಯಾರಿ ಮಾಡೋದಕ್ಕೂ ತುಂಬಾ ಸುಲಭ ಅಲ್ಲ ಈ ತರ ಸ್ಯಾರೀಸ್ ಇದ್ರೆ.
ಈ ತರ ಒಂದ್ ಮುಹೂರ್ತಮ್ಗೆ ಹೋಗ್ಬೇಕು ಅಂದ್ರೆ ಇದೆಲ್ಲ ನಿಮಗೊಂದ್ ಡಿಫ್ರೆಂಟ್ ಆಪ್ಷನ್. ಯಾರು ಹುಡ್ಕೊಂಡಿರ್ಬಾರ್ದು, ನಾವೇ ಹುಡ್ಕೊಂಡಿರ್ಬೇಕು ಅನ್ನೋರ್ಗೆ ಇದು ಒಂಥರ ಡಿಫ್ರೆಂಟ್.
ಹಾ, ಓಕೆ.
ಎಲ್ಲಾರು ಬಂದ್ ಕೇಳ್ಬೇಕು ನಿಮ್ಮನ್ನ ಎಲ್ಲಿ ಇಸ್ಕೊಂಡ್ರಿ ಅಂತ, ಅಷ್ಟು ಡಿಫ್ರೆಂಟ್ ಆಗಿರುತ್ತೆ ಈ ಸ್ಯಾರೀಸ್.
ಎಲ್ಲಿ ತಗೊಂಡ್ರಿ ಅಂತ ಕೇಳ್ಬೇಕು. ಹೌದು.
ನೋಡಿ, ಇದು ಪಲ್ಲು, ಬಾಡಿ ಫುಲ್ ಹಿಂಗೆ digital print madam, Kalamkari,
ಪಲ್ಲು. ಹಾ, okay. Kalamkari print. Okay, ಹಿಂಗ್ ಇಟ್ಕೊಳ್ಳಿ.
full different combination, shades ಅಷ್ಟೇ ಮೇಡಮ್.
ಹೌದು, ಶೇಡ್ಸ್. ಹೌದು, ನಾಲ್ಕೈದು ಶೇಡ್ಸ್ ಇದೆ ಇದ್ರಲ್ಲಿ, ತುಂಬಾ ಚೆನ್ನಾಗಿದೆ.
ಹೌದು, ಸ್ಯಾರಿ ಫುಲ್ ಶೇಡೆಡ್.
ಹಾ, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ, ಕಲರ್ ಪ್ರಿಂಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್. ಇದನ್ನಲ್ಲೇ ಅಫಿಷಿಯಲ್ ಆಗಿ ನಾನು ಡಿಜಿಟಲ್ ಪ್ರಿಂಟ್ ಹುಡ್ಕೊಂಡು ಹೋಗ್ತೀನಿ ಅಂದ್ರೆ ಇದು ಒಂದ್ ಒಳ್ಳೆ ಆಪ್ಷನ್.
ಇದು ಅದಕ್ಕಿಂತ ಚೆನ್ನಾಗಿದೆ ಬಿಡಿ ಈ ಪ್ರಿಂಟ್ ಎಲ್ಲ.
ಈ ದೊಡ್ಡ ದೊಡ್ಡ ಡಾಕ್ಟರ್ಸ್ ಎಲ್ಲ ಹುಡ್ಕೊಂಡಿರ್ತಾರೆ, ನಾವ್ ಅನ್ಕೊಂತೀವಿ ಏನ್ ಸೀರೆ ಇದು ಅಂತ, ಎಲ್ ತಗೊಂತಾರೆ ಅಂತ.
ಹಾ, ಎಲ್ಲಿ ತಗೊಂತಾರೆ ಇದು? ಹೌದು, ನಾವೆಲ್ಲ ಅನ್ಕೊಳ್ತಾ ಇದ್ವಿ.
ನೋಡಿ,
ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಇದು ಪಲ್ಲು, ಬ್ಲೌಸು ಸೇಮ್ ಬರುತ್ತೆ ಮೇಡಮ್.
ಪಲ್ಲು ತುಂಬಾ ಚೆನ್ನಾಗಿದೆ. ಸೇಮ್ ಬರತ್ತಾ?
ಪಲ್ಲು ಹೆಂಗಿದ್ಯೋ ಬ್ಲೌಸು ಹಂಗೆ.
ಸಕ್ಕತ್ತಾಗಿದೆ ಮೇಡಮ್ ಕಾಂಬಿನೇಷನ್ ಅಂತೂ.
ನೀವು ಬಂದು ಫೀಲ್ ಮಾಡಿದ್ರೆ ಈ ಸೀರೆ ಗೊತ್ತಾಗುತ್ತೆ ಇದ್ರದ್ದು ವ್ಯಾಲ್ಯೂ.
ಹೌದು, ತುಂಬಾ ಚೆನ್ನಾಗಿದೆ.
ಇದು ಬ್ಲಾಕ್ ಪ್ರಿಂಟ್, ಅದನ್ನಲ್ಲೇ ಟಸರಲ್ಲೇ ಇದು ವುಡನ್ ಅಲ್ಲಿ ಪೇಂಟ್ ಅದ್ದಿ ಮಾಡ್ತಾರೆ, ಬ್ಲಾಕ್ ಪ್ರಿಂಟ್ ಅಂತ.
ಬ್ಲಾಕ್ ಪ್ರಿಂಟ್ ಏನ್ ಹಾಗಂದ್ರೆ? ಹಾ ಹಾ, Block print.
Block print
ಹಾ, ಓಕೆ.
ನೋಡಿ, ಇದು ಅಷ್ಟೇ ಪಲ್ಲು. ಇದೆಲ್ಲಾನು ಅಷ್ಟೇ ಮೇಡಮ್. ಟೀಚರ್ಸ್ಗೆ principal main principals rich ಆಗಿರ್ತಾರೆ ಯಾವಾಗ್ಲೂ.
Main principal. ಹಾ,
ನಾವ್ ಅನ್ಕೊಂತೀವಿ ಡಾಕ್ಟರ್ಸ್ ಪ್ರಿನ್ಸಿಪಲ್ಸ್ ಅವ್ರು ಹುಡ್ಕೊಳ್ಳೋ ಸೀರೆ ಎಲ್ಲಿಂದ ತಗೊಂಡ್ಬರ್ತಾರೆ ಅಂತ.
ಹೌದು. ಹಾ,
ಈ ತರ ಸ್ಯಾರೀಸೇ ಅದೆಲ್ಲ.
ಹೌದು, ತುಂಬಾ ಚೆನ್ನಾಗಿದೆ.
ನೋಡಿ, ಸ್ಕೂಲ್ ಅಲ್ಲಿ ಒಂದ್ ಸಿಂಪಲ್ ಫಂಕ್ಷನ್ ಅಂದ್ರೆ ಈ ತರದ್ ಒಂದ್ ಒಳ್ಳೆ ಸೀರೆ ಸಿಗುತ್ತೆ.
ಓಕೆ.
ಇದ್ರನ್ನಲ್ಲೇ ನಿಮ್ಗೆ ಕಂಚಿ ಬಾರ್ಡರ್ದು ಬಂದಿದೆ ಮೇಡಮ್ ಇವಾಗ ಹೊಸದಾಗಿ.
ಹಾ,
ಅದ್ರನ್ನಲ್ಲೇ ಕಂಚಿ ಬಾರ್ಡರು ಬಂದಿದೆ ಮೇಡಮ್.
ಏನ್ ಮೇಡಮ್ ಕಂಚಿ ಬಾರ್ಡರ್ ಅಂದ್ರೆ?
ಕಂಚಿ ಬಾರ್ಡರ್ ಅಂದ್ರೆ ನೀವು ಹುಡ್ಕೊಂಡ್ರೆ ಕಂಚಿ ಸೀರೆನ ಟಸರ್ ಸಿಲ್ಕ ಅಂತ ಎಲ್ಲಾರು ಕೇಳ್ಬೇಕು.
ಹಾ, ಕೇಳಬೇಕು ಆ ತರ. ಇದೆಲ್ಲ Kanchi borders.
Kanchi border madam
okay. ಹಾ,
ತುಂಬಾ ಚೆನ್ನಾಗಿರತ್ತೆ, ಫುಲ್ ಡೇ ಉಳ್ಕೊಬಹುದು.
ತುಂಬಾ ಹೆವಿ ಇದೆಯಲ್ಲ ಸ್ಯಾರಿ?
ತುಂಬಾ ಹೆವಿ ಇದೆ, ರಿಚ್ ಇದೆ ನೋಡಿ ಮೇಡಮ್, ತುಂಬಾ ರಿಚ್.
ರಿಚ್ ಲುಕ್ ಇದೆ. ಹಾ.
ನೀವು ಈ ಪ್ರಿನ್ಸೆಸ್ ಅವ್ರದೆಲ್ಲ ಫೋಟೋ ನೋಡಿದ್ರಂದ್ರೆ ಏನ್ಷಿಯಂಟ್ ಡೇಸ್ ಅಲ್ಲಿ ಈ ತರದ್ ಒಂದ್ ಸೀರೆ ಹುಡ್ಕೊಂಡಿರ್ತಾರೆ.
ಹ್ಮ್ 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 ಓಕೆ.
ಕ್ವೀನ್ಸ್ ಆ ತರ ಅವರು ಉಡ್ಕೊಳ್ಳೋ ತರ ಸೀರೆ ಇದೆ.
ಹಾ, ಓಕೆ. ಚೆನ್ನಾಗಿದೆ.
ಇದೆಲ್ಲ ಸಿಲ್ಕ್ ಟಸರೇನಾ?
Tussar madam, pure tussar. ಈ ರಾ ಸಿಲ್ಕ್ ಆ ತರದಲ್ಲ.
ಇದೇನ್ ಪ್ರೈಸ್ ಆಗುತ್ತೆ?
ಇದು 15,000.
15,000 ಆಗುತ್ತೆ. ಓಕೆ, ನಿಮ್ಮ ಹತ್ರ 500 ರೂಪಾಯಿಂದ ಅಲ್ಲ, 350
350ರಿಂದ ಶುರುವಾಗಿ 30,000 ತನಕನೂ ಸೀರೆ
ಸ್ಯಾರೀಸ್ ಇದೆ. ಅದನ್ನು ಕಾಪಿನೂ ಇಟ್ಟಿದ್ದೀರಾ, ಒರಿಜಿನಲ್ ಕೂಡ ಇಟ್ಟಿದ್ದೀರಾ.
ಹೌದು madam. ಯಾಕಂದ್ರೆ ಜನ ಬಂದು ಫೀಲ್ ಮಾಡಿದ್ರೇನೆ ಅದು ಕಾಪಿನ ಒರಿಜಿನಲ್ ಅಂತ ಗೊತ್ತಾಗೋದು.
ಸುಮ್ಮನೆ ನಾವು ವಿಡಿಯೋ ನೋಡ್ಕೊಂಡು ರೇಟ್ ಜಾಸ್ತಿ ಅಂತ ಹೇಳೋದಿಕ್ ಆಗೋದಿಲ್ಲ ಅಲ್ಲ?
ಒಂದ್ಸತಿ ನಮ್ ಶಾಪ್ ಬಂದ್ರೆ ಅವ್ರಿಗೆ ಡಿಫ್ರೆಂಟ್ ವೆರೈಟೀಸ್, ಬೇರೆ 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 ತರ ಸ್ಯಾರೀಸು ತೋರಿಸ್ತೀವಿ, ಕಾಪಿನೂ ತೋರಿಸ್ತೀವಿ, ಒರಿಜಿನಲ್ ತೋರಿಸ್ತೀವಿ. ಇದ್ ನೋಡಿ ಮೇಡಮ್.
ತುಂಬಾ ಚೆನ್ನಾಗಿದೆ, ರಿಚ್ ಆಗಿದೆ ಈ ಸ್ಯಾರಿ ಅಂತೂ.
ಇದಕ್ಕೆ ನಿಮ್ಗೆ ಕಾಂಬಿನೇಷನ್ ಇದೆ. ಇಷ್ಟು ಇಷ್ಟು ತೋರಿಸಿದ್ ನಾನು ಸೆಲ್ಫ್. ಇದನ್ನ ನೋಡಿ, ಕಾಂಬಿನೇಷನ್ ಇದೆ. ಕೆಳಗಡೆ ಬಾರ್ಡರ್ ಕಾಂಬಿನೇಷನ್, ಅದೇ ತರ ಫುಲ್.
ಓಕೆ, ಇದಕ್ಕೆ ಬ್ಲೌಸು ಗ್ರೀನ್ ಬರುತ್ತಾ?
ಗ್ರೀನ್ ಬರುತ್ತೆ ಮೇಡಮ್. ಇದು ಪಲ್ಲು ಬರುತ್ತೆ.
ಪಲ್ಲು, ಓಕೆ.
ಬ್ಲೌಸ್ ನೋಡಿ, ಗ್ರೀನ್.
ಚೆನ್ನಾಗಿದೆ.
ಇದು ಪಲ್ಲು.
ಇದು ರೇಟು 15,000?
ಹೌದು.
ಮೇಡಮ್, ಇದಕ್ಕೆ ಡಿಸ್ಕೌಂಟ್ ಎಷ್ಟು ಕೊಡ್ತೀರಾ?
10%. ನಿಮ್ ಕಡೆಯಿಂದ ಬರೋರಿಗೆ ಇನ್ನು ಎಕ್ಸ್ಟ್ರಾ 10% ಕೊಡ್ತೀವಿ ಮೇಡಮ್.